ಸೊ ಎಲ್ಲ ವೀಕ್ಷಕರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ನಾವು ಏನು ಆರನೇ ತರಗತಿ ಪಾಠಗಳನ್ನು ಮಾಡ್ತಾ ಇದ್ದು, ಅದರಲ್ಲಿ ಹಿಂದಿನ ತರಗತಿಯಲ್ಲಿ ಪದಾರ್ಥಗಳನ್ನು ಬೇರ್ಪಡಿಸುವಿಕೆ, ಸೊ ಯಾವ್ಯಾವ ರೀತಿಯಲ್ಲಿ ನಾವು ಪದಾರ್ಥಗಳನ್ನು ಬೇರ್ಪಡಣೆ ಮಾಡ್ತಾ ಹೋಗ್ತೀವಿ ಎಂಬುದನ್ನ ಹಿಂದಿನ ತರಗತಿಯಲ್ಲಿ ನೋಡ್ತಾ ಹೋಗ್ತೇವೆ. ಸೊ ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯಂಥ ತರಗತಿಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗುತ್ತೆ. ಮತ್ತು ಇನ್ನೂ ನಿಮಗೆ ಬೇಗನೆ ನಮ್ಮ ತರಗತಿಗಳ ನೋಟಿಫಿಕೇಶನ್ ಸಿಗಬೇಕು ಅಂತಂದರೆ ನೀವು ನಮ್ಮ ವಾಟ್ಸಪ್ ಗ್ರೂಪ್ ಸಹ ಜಾಯ್ನ್ ಆಗ್ಬೋದು. ಸಮ ನಮ್ಮ ವಾಟ್ಸಪ್ ಗ್ರೂಪ್ನ ಲಿಂಕ್ನ ಸಹ ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಇನ್ನು ಇಂದಿನ ತರಗತಿ ಏನು ಅಂತಂದರೆ ಪದಾರ್ಥಗಳನ್ನು ಬೇರ್ಪಡಿಸುವಂಥದ್ದು. ಸೊ ಯಾವೆಲ್ಲ ರೀತಿಯಲ್ಲಿ ನಾವು ಪದಾರ್ಥಗಳನ್ನ ಬೇರ್ಪಡಿಸ್ತೇವೆ, ಸೊ ಕಲಬೆರಕೆ ಆದಂಥ ಪದಾರ್ಥಗಳನ್ನ ನಾವು ಯಾವ ರೀತಿಯಾಗಿ ಬೇರ್ಪಡಿಸ್ತೇವೆ, ಸೊ ಯಾಕಾಗಿ ನಾವು ಬೇ ಪದಾರ್ಥಗಳನ್ನ ಬೇರ್ಪಡಣೆ ಮಾಡಬೇಕು ಎನ್ನೋದನ್ನ ನಾವು ಇಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೇವೆ. ಹಂಗಂದ್ರೆ ನಾವು ದಿನನಿತ್ಯ ಜೀವನದಲ್ಲಿ ಯಾವೆಲ್ಲ ಪದಾರ್ಥಗಳು ಬೇರ್ಪಡೆ ಬೇರ್ಪಡಿಕೆಯಿಂದ ನೋಡ್ತೇವೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಚಹಾ ತಯಾರಿಸುವಾಗ ಮಿಶ್ರಣದಲ್ಲಿ ಚಹಾ ಎಲೆಗಳನ್ನ ಜರಡಿಯಿಂದ ಪ್ರತ್ಯೇಕಿಸ್ತೀವಿ, ಅಂದ್ರೆ ಅದು ಅದರಲ್ಲಿ ಬೇರ್ಪಡಿಕೆ ಆಗಿರುತ್ತೆ. ಸೊ ಇನ್ನ ಸುಗ್ಗಿ ಸಮಯದಲ್ಲಿ ಪೈರಿನಿಂದ ಧಾನ್ಯಗಳನ್ನ ಬೇರ್ಪಡಿಸುತ್ತೆ, ಮತ್ತೆ ಹಾಲು ಅಥವಾ ಮೊಸರನ್ನ ಕಡಿದು ಬೆಣ್ಣೆ ತೆಗೆಯಲಾಗುತ್ತೆ. ಸೊ ಇವೆಲ್ಲ ಪದಾರ್ಥಗಳನ್ನ ನಾವು ಬೇರ್ಪಡಣೆ ಮಾಡ್ತಾ ಹೋಗ್ತೀವಿ. ಸೊ ಹಾಗಾದ್ರೆ ಈ ರೀತಿಯಾಗೆಲ್ಲ ನಾವು ಬೇರ್ಪಡಣೆ ಮಾಡ್ತಾ ಹೋಗ್ಬೇಕು ಅಂತಂತಂದ್ರೆ, ಸೊ ಫಾರ್ ಎಕ್ಸಾಂಪಲ್ ನೀವು ಚಿತ್ರಗಳು ನೋಡ್ತಾ ಹೋಗ್ಬೋದು. ಜರಡಿಯನ್ನ ಬಳಸಿ ಚಹಾ ಎಲೆಗಳನ್ನ ಬೇರ್ಪಡಿಸೋದಾಗಿರ್ಲಿ, ಮೊಸರನ್ನ ಕಡಿದು ಬೆಣ್ಣೆಯನ್ನ ತೆಗೆಯೋದಾಗಿರ್ಲಿ. ಸೊ ಈ ರೀತಿಯಾಗೆಲ್ಲ ಬೇರ್ಪಡಣೆ ಮಾಡೋದ್ರಿಂದ ನಮಗೇನು ಉಪಯೋಗ, ಸೊ ಅದನ್ನೇ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಇಲ್ಲಿ ಸೊ ಮೊದಲಿಗೆ ನಿಮಗೆ ಹೇಳಿದೆ ಬೇರ್ಪಡಿಸುವ ಯಾವೆಲ್ಲ ಕ್ರಿಯೆಗಳಿದಾವೆ, ಸೊ ಅದರ ಉದ್ದೇಶ ಏನು, ಮತ್ತೆ ಬೇರ್ಪಡಿಸಿದ ಘಟಕಗಳನ್ನ ನಾವು ಏನ್ ಮಾಡ್ತೀವಿ ಎನ್ನುವಂಥದ್ದು. ಸೊ ಯಾವೆಲ್ಲ ಬೇರ್ಪಡಿಸುವ ಕ್ರಿಯೆಗಳಿದಾವೆ ಅಂತಂತಂದ್ರೆ ಇಲ್ಲಿ ಕೆಲವೊಂದು ಕೇವಲ ಮೂರು ಎಕ್ಸಾಂಪಲ್ಸ್ನ ದಿನನಿತ್ಯದ ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ. ಸೊ ಯಾವುವು ಅಂತಂದ್ರೆ ಅಕ್ಕಿಯಿಂದ ಕಲ್ಲುಗಳನ್ನ ಬೇರ್ಪಡಿಸುವುದು, ಬೆಣ್ಣೆಯನ್ನ ಪಡೆಯಲು ಮೊಸರನ್ನ ಕಡಿಯೋದು, ಚಹಾ ಎಲೆಗಳನ್ನ ಬೇರ್ಪಡಿಸುವುದು. ಸೊ ಇವೆಲ್ಲ ನಮ್ಮ ದಿನನಿತ್ಯ ಜೀವನದಲ್ಲಿ ನಡೆಯುವಂತಹ ಒಂದು ಕ್ರಿಯೆಗಳು. ಸೊ ಈ ಕ್ರಿಯೆಗಳ ಉದ್ದೇಶವೇನು ಅಂತಂದ್ರೆ ಇಲ್ಲಿ ಅಕ್ಕಿಯಿಂದ ಕಲ್ಲನ್ನ ಬೇರ್ಪಡಿಸೋದ್ರಿಂದ ಏನದರ ಉದ್ದೇಶ ಅಂತಂದ್ರೆ ಎರಡು ಪ್ರತ್ಯೇಕ ಆದರೆ ಉಪಯುಕ್ತವಾದ ಘಟಕಗಳನ್ನ ಬೇರ್ಪಡಿಸುವುದು. ಯಾವ್ಯಾವುದು? ಅಕ್ಕಿಯು ಒಂದು ಉಪಯುಕ್ತ ಘಟಕವೇ, ಸೊ ಹಾಗೆ ಕಲ್ಲು ಬೇರೆ ರೀತಿಯಾದಂಥ ಉಪಯುಕ್ತ ಘಟಕ. ಸೊ ಇವೆರಡನ್ನ ಸಹ ನಾವು ಬೇರ್ಪಡಿಸ್ತೀವಿ, ಒಂದು ಉಪಯುಕ್ತವಾದ ಘಟಕಗಳನ್ನ ಬೇರ್ಪಡಿಸ್ತಾ ಹೋಗ್ತೀವಿ. ಬೇರ್ಪಡಿಸಿದಾದ್ಮೇಲೆ ನಾವೇನ್ ಮಾಡ್ತೀವಿ, ಘನ ಘಟಕಗಳನ್ನ ಎಸಿತೀವಿ. ಅಂತಂದ್ರೆ ಘನ ಘಟಕಗಳು ಯಾವ್ದಿಲ್ಲಿ ನಾವು ಕಲ್ಲನ್ನ ಎಸಿತೇವೆ. ಇನ್ನ ಬೆಣ್ಣೆಯನ್ನು ಪಡೆಯಲು ನಾವೇನ್ ಮಾಡ್ತೀವಿ, ಮೊಸರನ್ನ ಕಡಿತೀವಿ. ಅಂದ್ರೆ ಇಲ್ಲಿ ಉಪಯುಕ್ತವಲ್ಲದ ಘಟಕಗಳನ್ನು ತೆಗಿತೀವಿ. ಸೊ ಅಂತಂದ್ರೆ ಇಲ್ಲಿ ಆ ಅಶುದ್ಧಕಾರ ವಸ್ತುಗಳು ಏನಿರ್ತಾವ ಅದನ್ನ ಎಸಿತೀವಿ. ಇನ್ನ ಮೂರನೇದು ಚಹಾ ಎಲೆಗಳನ್ನ ಬೇರ್ಪಡಿಸುವುದು. ಸೊ ನಾವು ಈಗೆಲ್ಲ ಟೀ ಮಾಡಿರ್ತೀವಿ, ಟೀ ಮಾಡಿದಾದ್ಮೇಲೆ ಏನ್ ಮಾಡ್ತೀವಿ, ಆ ಚಹಾ ಎಲೆಗಳನ್ನ ಸೋಸ್ತೀವಿ. ಸೊ ಅದು ಏನಕ್ಕೆ ಸೋಸ್ತೀವಿ, ಅದರ ಉದ್ದೇಶ ಏನು ಅಂತಂದ್ರೆ ಅಲ್ಲಿದ್ದಂಥ ಅಶುದ್ಧಕಾರಕ ಮತ್ತೆ ಹಾನಿಕಾರಕ ಘಟಕಗಳನ್ನ ಹೊರತೆಗೆಯೋದಕ್ಕೋಸ್ಕರ. ಸೊ ಇಲ್ಲಿ ಎರಡೂ ಘಟಕಗಳನ್ನ ನಾವು ಬಳಸ್ತಾ ಹೋಗ್ತೇವೆ.
ಸೊ ಅಂದ್ರೆ ಸೊ ಇವೆಲ್ಲವೂ ನಾವು ದಿನನಿತ್ಯ ಜೀವನದಲ್ಲಿ ಬಳಸುವಂತ ಒಂದು ಬೇರ್ಪಡಿಸುವ ಕ್ರಿಯೆಗಳು. ಸೊ ಈ ಎಲ್ಲ ಕ್ರಿಯೆಗಳಿಂದ ನಮ್ಗೆ ಏನು ಅರ್ಥ ಆಗ್ತಾ ಇದೆ ಅಂತಂದ್ರೆ, ಒಂದು ಪದಾರ್ಥವನ್ನ ಬಳಸುವ ಮೊದಲಲ್ಲಿ ಅದರಲ್ಲಿ ಯಾವೆಲ್ಲ ಮಿಶ್ರಣ ಮಾಡಿರ್ತೀವಲ್ಲ ಅಂತಹ ಹಾನಿ ಅಶುದ್ಧಕಾರಕ ಪದಾರ್ಥಗಳಾಗಿರ್ಬೋದು ಅಥವಾ ಉಪಯುಕ್ತ ಕಲ್ಲು, ಗೋಧಿ, ಅಕ್ಕಿ ಇಂಥ ಇಂಥವುಗಳನ್ನ, ಸೊ ಧಾನ್ಯಗಳು ಒಟ್ಟಾಗಿರ್ಬೋದು, ಇಂಥವುಗಳನ್ನೆಲ್ಲ ನಾವು ನಮ್ಮ ಕೈಯಿಂದನೇ ಆರಿಸುವಂತ ವಿಧಾನವನ್ನು ನಾವು ಆರಿಸುವಂತ ವಿಧಾನವನ್ನು ನಾವು ಕೈಯಿಂದ ಆರಿಸುವ ವಿಧಾನ, ಹ್ಯಾಂಡ್ ಪಿಕ್ಕಿಂಗ್ ಮೆಥಡ್ ಅಂತ ಕರಿತೀವಿ. ಸೊ ಈ ರೀತಿಯ ಅಶುದ್ಧಕಾರಕ ಪದಾರ್ಥಗಳ ಪ್ರಮಾಣವು ಸಾಮಾನ್ಯವಾಗಿ ಹೆಚ್ಚಾಗಿರೋದಿಲ್ಲ. ಇಂತಹ ಸಂದರ್ಭಗಳಲ್ಲಿ ನಾವು ಕೈಯಿಂದ ಆರಿಸುವ ವಿಧಾನವನ್ನ ಅನುಕೂಲಕರ ಎನ್ಬೋದು. ಇನ್ನೊಂದು ಎಕ್ಸಾಂಪಲ್ ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಮನೆಯಲ್ಲಿ ಅಕ್ಕಿ ಇರುತ್ತೆ, ಅಕ್ಕಿನ ಆಯ್ತಿರ್ತಾರೆ. ಸೊ ಯಾವ ರೀತಿಯಾಗಿ ಆಯ್ತಿರ್ತಾರೆ? ಕೈಯಿಂದನೇ ಆರಿಸ್ತಾ ಇರ್ತಾರೆ. ಸೊ ಯಾಕೆ ಅಲ್ಲಿ ಕೈಯಿಂದ ಆರಿಸ್ತಿರ್ಬೇಕಾದ್ರೆ ಅಲ್ಲಿ ಏನೋ ಒಟ್ಟಿರ್ಬೋದು ಅಥವಾ ಕಲ್ಲಿರ್ಬೋದು. ಸೊ ಅಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇರ್ತವೆ. ಸೊ ಅವಾಗ ನಾವು ಯಾವ ವಿಧಾನ ಬಳಸ್ತೀವಿ? ಕೈಯಿಂದ ಆರಿಸುವಿಕೆ ಅಂತ ಪದ ಏನು ಒಂದು ವಿಧಾನ ಬಳಸ್ತೇವೆ. ಸೊ ಇಲ್ಲಿ ಒಬ್ಬ ವ್ಯಕ್ತಿ ಕೈಯಿಂದ ಆರಿಸ್ತಾ ಇದ್ದಾರೆ ಧಾನ್ಯಗಳನ್ನ. ಸೊ ಈ ರೀತಿಯಾಗಿ ನಾವು ದಿನನಿತ್ಯದಲ್ಲಿ ಮಾಡ್ತಾ ಹೋಗ್ತೇವೆ. ಇನ್ನು ನಾವು ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವುದು ಅಂತ ಇದೆ. ಸೊ ಹೆಸರಲ್ಲೇ ಇದೆ ಬಡಿಯುವಿಕೆ. ಸೊ ಬಡಿಯುವಿಕೆ ಯಾವಾಗ ಮಾಡ್ತೀವಿ? ಬೆಳೆಗಳ ಕೊಯ್ಲು ಅಥವಾ ಕಟಾವಿನ ನಂತರ ಏನು ನಮಗೆ ಗೋಧಿ ಅಥವಾ ಭತ್ತದ ಭತ್ತ ಬರುತ್ತೋ, ಸೊ ಭತ್ತದ ಪೈರಿಗಳಿಂದ ಏನು ಗೋಧಿ ಅಥವಾ ಭತ್ತ ಬರುತ್ತೋ ಅದನ್ನ ನಾವು ಬೇರ್ಪಡಿಸೋಕೆ, ಆ ಗೋಧಿಯ ಗೋಧಿಯ ಪೈರಿನಿಂದ ಗೋಧಿ ಅಥವಾ ಭತ್ತವನ್ನ ಬೇರ್ಪಡಿಸೋಕೆ ನಾವು ಈ ಬಡಿಯುವಿಕೆಯನ್ನ ಬಳಸ್ತಾ ಹೋಗ್ತೀವಿ. ಸೊ ಇಲ್ಲಿ ಮುಂದೆ ಇದೆ. ಸೊ ಧಾನ್ಯಗಳನ್ನ ಪೈರುಗಳಿಂದ ಬೇರ್ಪಡಿಸಲು ಬಳಸುವ ಕ್ರಿಯೆಯೇ ಬಡಿಯುವಿಕೆ. ಸೊ ಯಾರೆಲ್ಲ ರೈತರು ಇರ್ತಾರೋ ಅವ್ರಿಗೆ ಇದು ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಧಾನ್ಯಗಳನ್ನ ಪೈರುಗಳಿಂದ ಬೇರ್ಪಡಿಸಲು ಬಳಸುವ ಕ್ರಿಯೆನ ನಾವು ಬಡಿಯುವಿಕೆ ಅಂತ ಕರಿತೀವಿ ಅಥವಾ ಥ್ರೆಶಿಂಗ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಚಿತ್ರ ನಿಮಗೆ ಕೊಟ್ಟಿದ್ದಾರೆ. ಸೊ ಈ ವಿಧಾನ. ಸೊ ಇಲ್ಲಿ ಒಬ್ಬರು ವ್ಯಕ್ತಿ ಕಲ್ಲಿಗೆ ಬಡೀತಿದ್ದಾರೆ. ಸೊ ಅಲ್ಲಿ ಏನಾಗ್ತಿದ್ದಾವೆ? ಧಾನ್ಯಗಳೆಲ್ಲ ಹೊರಗಡೆ ಬೀಳ್ತಾ ಇದ್ದಾವೆ. ಸೊ ಈ ವಿಧಾನವನ್ನು ನಾವು ಬಡಿಯುವಿಕೆ ಅಂತ ಕರಿತೀವಿ. ಸೊ ಇವೆಲ್ಲ ನಮಗೆ ಇತ್ತೀಚೆಗೆ ಗೊತ್ತಿರುವಂಥದ್ದು. ಸೊ ಇನ್ನು ಗೊತ್ತೇ ಇಲ್ಲದೆ ಇರುವಂಥದ್ದು ಯಾವ ಅನ್ನೋದು ಮುಂದೆ ನೋಡ್ತಾ ಹೋಗೋಣ. ಸೊ ಈಗ ಬಡಿಯುವಿಕೆ ಕ್ರಿಯೆಯಲ್ಲಿ ಏನಾಗುತ್ತೆ? ಧಾನ್ಯದ ಬೀಜಗಳನ್ನು ಪ್ರತ್ಯೇಕಿಸಲು ಪೈರುಗಳನ್ನ ಬಡಿತಾರೆ. ಕೆಲವೊಮ್ಮೆ ಎತ್ತುಗಳ ಸಹಾಯದಿಂದ ಧಾನ್ಯಗಳನ್ನ ಪೈರುಗಳಿಂದ ಸಹ ಬೇರ್ಪಡಿಸ್ತಾರೆ. ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಧಾನ್ಯಗಳನ್ನ ಬೇರ್ಪಡಿಸಲು ಯಂತ್ರಗಳನ್ನು ಸಹ ಬಡಿತಾರೆ. ಆದ್ರೆ ಕಡಿಮೆ ಪ್ರಮಾಣದಲ್ಲಿ ಧಾನ್ಯಗಳು ಏನಾದ್ರು ಇದ್ರೆ ಸೊ ನಾವು ಏನ್ ಮಾಡ್ತೀವಿ? ಬಡಿತೀವಿ. ಸೊ ಬಡಿದಾಗ ಅಲ್ಲಿಂದ ಧಾನ್ಯಗಳು ಬೇರ್ಪಟ್ಟಾಗ್ತಾ ಹೋಗ್ತವೆ. ಸೊ ಎಲ್ರಿಗೂ ಗುಡ್ ಈವ್ನಿಂಗ್. ಸೊ ಈಗ ಮುಂದಿನ ವಿಧಾನ ತೂರುವಿಕೆ ಅಂತ ಇದೆ. ಸೊ ತೂರುವಿಕೆ ಅಂತಂದ್ರೆ ನಿಮ್ಗೆ ಹೆಸರಲ್ಲೇ ಇದೆ, ತೂರ್ಕೊಂಡು ಹೋಗುವಂಥದ್ದು. ಸೊ ಯಾವಾಗ ತೂರ್ತೀವಿ ನಾವು? ಯಾವುದಾದ್ರೂ ಒಂದು ಪದಾರ್ಥ ಅದು ಅತಿ ಹೆಚ್ಚಾಗಿ ಘನ ಪದಾರ್ಥ ಆಗಿರಬಾರ್ದು. ಸೊ ಅದು ತುಂಬಾ ಹಗುರವಾಗಿರ್ಬೇಕು. ಅಂಥ ಪದಾರ್ಥಗಳನ್ನ ನಾವು ಏನ್ ಮಾಡ್ತೀವಿ? ತೂರುವಿಕೆಯನ್ನ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿದೆ, ಒಣಗಿದ ಮರಳಿನೊಂದಿಗೆ ಮರದ ಪುಡಿ ಅಥವಾ ಪುಡಿ ಮಾಡಿದ ಒಣ ಎಲೆಗಳನ್ನ ಮಿಶ್ರಣ ಮಾಡಿ ಈ ಮಿಶ್ರಣವನ್ನ ಒಂದು ತಟ್ಟೆ ಅಥವಾ ವರ್ತಮಾನ ಪತ್ರಿಕೆಯ ಮೇಲೆ ಇಡಿ. ಈ ಮಿಶ್ರಣವನ್ನು ಎಚ್ಚರಿಕೆಯಿಂದ ನೋಡಿ. ಎರಡೂ ಬೇರೆ ಬೇರೆ ಘಟಕಗಳನ್ನ ಸುಲಭವಾಗಿ ಗುರುತಿಸಬಹುದೇ ಹಾಗೂ ಎರಡೂ ಘಟಕಗಳ ಕಣಗಳ ಗಾತ್ರ ಒಂದೇ ಆಗಿದೆಯಾ, ಮತ್ತೆ ಕೈಯಿಂದ ಆರಿಸೋದ್ರಿಂದ ಈ ಘಟಕಗಳನ್ನ ಬೇರ್ಪಡಲು ಸಾಧ್ಯವೇ ಅಂತ ಒಂದು ಎಕ್ಸಾಂಪಲ್ಸ್ ನಿಮ್ಗೆ ಕೊಟ್ಟಿದ್ದಾರೆ. ಅಂತಂದ್ರೆ ಇಲ್ಲಿ ಒಂದು ಮರಳಿನ ಪುಡಿ ಮತ್ತೆ ಒಂದು ಒಂದು ಎಣಗಿದ ಒಣಗಿದ ಎಲೆಗಳ ಚೂರುಗಳನ್ನ, ಸೊ ಅವುಗಳನ್ನ ನಾವು ತೆಗಿಯಕ್ ಆಗೋದಿಲ್ಲ.
ಸೊ ಅವಾಗ ಏನ್ ಮಾಡ್ತೀವಿ ನಾವು? ಸೊ ಇಲ್ಲಿ ಮರಳಿನ ಪುಡಿ ಎನ್ನುವಂಥದ್ದೇನು ಒಂದು ಭಾರವಾದ ವಸ್ತು. ಇನ್ನ ಒಣ ಎಲೆಗಳು ಏನಾಗಿರ್ತವೆ ಅಲ್ಲಿ ಒಂದು ಹಗುರವಾಗಿರುವಂತಹ ವಸ್ತುಗಳಾಗಿರ್ತವೆ. ಸೊ ಈ ರೀತಿಯಾಗಿರುವಂತಹ ವಸ್ತುಗಳನ್ನ ನಾವೇನ್ ಮಾಡ್ತೀವಿ, ತೂರ್ತೀವಿ. ಸೊ ಎತ್ತರದ ಒಂದು ಏನು ಒಂದು ಬಯಲು ಪ್ರದೇಶದಿಂದ ತೂರ್ತಾ ಹೋದಾಗ ಏನಾಗುತ್ತೆ, ಸೊ ಏನು ಆ ಹಗುರವಾದಂತಹ ಒಂದು ಪದಾರ್ಥಗಳಿರ್ತವೆ ಅವು ಗಾಳಿಗೆ ತೂರು ಹೋಗ್ತವೆ. ಸೊ ಮಿಶ್ರಣದ ಘಟಕಗಳನ್ನ ಬೇರ್ಪಡಿಸುವ ಒಂದು ವಿಧಿ ಈ ವಿಧಾನವನ್ನು ನಾವು ತೂರುವಿಕೆ ಅಥವಾ ವಿನ್ನೋಯಿಂಗ್ ಅಂತ ಕರಿತೀವಿ. ಸೊ ಇದಕ್ಕೆ ನಾವು ಗಾಳಿ ಇರೋ ಪ್ರದೇಶದ ಕಡೆಗೆ ಹೋಗ್ತೀವಿ, ಇಲ್ಲ ಅಂತಂದ್ರೆ ನಾವೇ ಒಂದು ಹೊಸದ ಒಂದು ಬೀಸುವ ಗಾಳಿ ಸಹಾಯ ಗಾಳಿನು ಒಂದು ಬೀಸುವ ಗಾಳಿ ಯಂತ್ರವನ್ನ ಇಟ್ಕೋತೇವೆ. ಸೊ ಅಲ್ಲಿ ಏನಾಗುತ್ತೆ, ಒಂದು ಮಿಶ್ರಣದಲ್ಲಿರುವ ಭಾರವಾದ ಮತ್ತು ಹಗುರವಾದ ಘಟಕಗಳನ್ನ ಬೇರ್ಪಡಿಸಲು ತೂರುವಿಕೆಯನ್ನ ಬಳಸ್ತೀವಿ. ಸೊ ಭಾರವಾದ ಧಾನ್ಯದ ಕಾಳಿನಿಂದ ಹಗುರವಾದ ಒಟ್ಟಿನ ಕಣಗಳನ್ನು ಬೇರ್ಪಡಿಸಲು ಸಾಮಾನ್ಯವಾಗಿ ರೈತರು ಈ ವಿಧಾನವನ್ನ ಬಳಸ್ತಾ ಹೋಗ್ತಾರೆ. ಸೊ ಇವೆಲ್ಲ ನಿಮಗೆ ರೈತರು ಈ ಇದಾಗಿ ನೋಡಿರ್ತೀರ. ಸೊ ಸುಗ್ಗಿ ಕಾಲದಲ್ಲಂತೂ ಇದನ್ನ ಹೆಚ್ಚಾಗಿ ನೋಡ್ತಾ ಹೋಗ್ತೀರ. ಸೊ ಇಲ್ಲಿ ದ ಗಾಳಿ ಯಾವ ಕಡೆಗೆ ಬೀಸ್ತಾ ಇರುತ್ತೋ ಆ ಕಡೆಗೆ ಈ ಧಾನ್ಯಗಳನ್ನ ಅನ್ನು ಸುರಿತಾ ಇರ್ತಾರೆ. ಸೊ ಗಾಳಿ ಬೀಸುವ ದಿಕ್ಕಿಗೆ ಒಟ್ಟು ಒಂದು ಕಡೆ ಹೋಗುತ್ತೆ, ಧಾನ್ಯ ಒಂದು ಕಡೆಗೆ ಬರುತ್ತೆ. ಸೊ ಈ ಈ ಮೆಥಡ್. ಸೊ ಇಲ್ಲಿ ನೋಡಿ, ಗಾಳಿ ಬೀಸುವ ದಿಕ್ಕಿಗೆ ಈ ದಿಕ್ಕಿಗಿದೆ, ಇಲ್ಲಿ ಒಟ್ಟೆಲ್ಲ ಗಾಳಿ ಬೀಸುವ ದಿಕ್ಕಿಗೆ ಹೋಗ್ತಾ ಇದೆ, ಇನ್ನ ಧಾನ್ಯಗಳೆಲ್ಲ ಕೆಳಗಡೆ ಬೀಳ್ತಾ ಇದ್ದಾವೆ. ಸೊ ಇದನ್ನೇ ನಾವು ತೂರುವ ಪ್ರಕ್ರಿಯೆ ಅಂತ ಕರಿತೀವಿ. ಸೊ ಈ ತೂರುವ ಪ್ರಕ್ರಿಯೆಯಿಂದ ಏನಾಗುತ್ತೆ ಅಂತಂದ್ರೆ ಒಟ್ಟಿನ ಕಣಗಳನ್ನ ಗಾಳಿಯು ದೂರ ಕೊಂಡೊಯ್ಯುತ್ತೆ, ಧಾನ್ಯದ ಬೀಜಗಳು ಪ್ರತ್ಯೇಕಗೊಳ್ತವೆ. ಸೊ ತೂರಿಕೆಯು ದಿಬ್ಬದ ಬದಿಯಲ್ಲಿ ರಾಶಿ ಆಗುತ್ತೆ. ಸೊ ಈ ರೀತಿಯಾಗಿ ರಾಶಿ ಆಗ್ತಾ ಹೋಗುತ್ತೆ. ಪ್ರತ್ಯೇಕಗೊಂಡ ಈ ಒಟ್ಟು, ಸೊ ಈ ಒಟ್ಟನ್ನು ಸಹ ನಾವು ದನ ಕರುಗಳಿಗೆ ಮೇವುಗಾಗಿ ಬಳಕೆ ಮಾಡ್ತಾ ಹೋಗ್ತೀವಿ. ಸೊ ಇದಿಷ್ಟು ನಮ್ಮ ದಿನನಿತ್ಯದಲ್ಲಿ ಬಳಸುವಂಥದ್ದು. ಸೊ ರೈತರು ಹೆಚ್ಚಾಗಿ ಇಷ್ಟು ಬಳಸ್ತಾ ಹೋಗ್ತಾರೆ. ಇನ್ನು ಜರಡಿ ಹಿಡಿಯೋದು ಅಂತ. ಸೊ ಇದು ಜರಡಿ ಹಿಡಿಯೋದು ಸಾಮಾನ್ಯವಾಗಿ ಸೊ ನಮಗೆಲ್ಲರಿಗೂ ನಮ್ಮ ದಕ್ಷಿಣ ಕರ್ನಾಟಕದಲ್ಲಾದ್ರೆ ಗೋಧಿ, ಚಪಾತಿ ಸೊ ಈ ರೀತಿಯಾಗಿ ಮಾಡೋಕ್ಕಾದ್ರೆ, ಇಲ್ಲ ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಜೋಳ, ಸೊ ಈ ರೀತಿಯಾಗಿ ಎಲ್ಲವಂತ ನಾವು ಆ ಒಂದು ಜೋಳವನ್ನು ಪುಡಿ ಮಾಡಿದ ಮೇಲೆ ಏನ್ ಮಾಡ್ತೀವಿ, ಅಲ್ಲಿರುವಂತಹ ಹೈತಕರ ಅಥವಾ ಒಂದು ಬೇಡದೇ ಇರುವಂತಹ ವಸ್ತುಗಳನ್ನು ನಾವು ಬೇ ಏನು ಆ ಒಂದು ಪದಾರ್ಥದಲ್ಲಿ ತೆಗಿಯೋಕೆ ಏನ್ ಮಾಡ್ತೀವಿ, ನಾವು ಜರಡಿ ಹಿಡಿತಾ ಹೋಗ್ತೀವಿ. ಸೊ ಇಲ್ಲಿ ಜರಡಿ ಹಿಡಿಯುವಿಕೆಯಲ್ಲಿ ಹಿಟ್ಟಿನ ಸಣ್ಣ ಕಣಗಳು ಜರಡಿಯ ರಂಧ್ರಗಳಿಂದ ಹಾದು ಹೋಗ್ತವೆ ಮತ್ತು ದೊಡ್ಡ ಗಾತ್ರದ ಅಶುದ್ಧ ಕಾರಕಗಳು ಜರಡಿಯಲ್ಲೇ ಉಳ್ಕೊಳ್ತವೆ. ಸೊ ಅಲ್ಲಿ ನೀವು ಜರಡಿಯನ್ನ ಎಲ್ಲರೂ ನೋಡೇ ನೋಡಿರ್ತೀರ. ಸೊ ಜರಡಿಯಲ್ಲಿ ಏನಿರುತ್ತೆ, ಒಂದು ಸಣ್ಣ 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 ಒಂದು ರಂಧ್ರಗಳಿರ್ತವೆ. ಸೊ ಆ ರಂಧ್ರಗಳ ಮುಖಾಂತರ ಹಿಟ್ಟೇನಾಗುತ್ತೆ, ಹಾದು ಹೋಗುತ್ತೆ. ಹಾಗೆ ಏನೆಲ್ಲ ದೊಡ್ಡ ದೊಡ್ಡ ಕಣಗಳಿರುತ್ತೋ ಹಾಗೆ ಉಳ್ಕೊಳ್ಳುತ್ತೆ. ಸೊ ಇದು ನಾವು ಮನೆಯಲ್ಲಿ ಬಳಸುವಂಥದ್ದಾದ್ರೆ, ಇನ್ನು ನಾವು ಬೇರೆ ಬೇರೆ ರೀತಿಯಾಗಿ ಸಹ ಇದನ್ನ ನಾವು ಬಳಕೆ ಮಾಡ್ಕೋಬಹುದು. ಸೊ ಇಲ್ಲಿ ಒಂದು ಚಿತ್ರ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಇದನ್ನ ನಾವು ಕೆಲಸದ ಕಡೆಯಲ್ಲಿ ನೋಡ್ತೀವಿ. ಸೊ ಯಾರೆಲ್ಲ ಕೆಲಸ ಮಾಡ್ತಾರೆ, ಸಿಮೆಂಟ್ ಕೆಲಸ ಮಾಡ್ತಿರ್ಬೇಕಾದ್ರೆ ಅಥವಾ ಮನೆ ಕಟ್ಬೇಕಾದ್ರೆ ಈ ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಸೊ ಇಲ್ಲೇನ್ ಮಾಡ್ತಾರೆ, ಜರಡಿ ಹಿಡಿಯುವಿಕೆಯಿಂದ ಮರಳಿನಲ್ಲಿರುವಂಥ ಕಲ್ಲುಗಳನ್ನು ತೆಗೆಯೋದು. ಸೊ ನಮಗೆ ಮರಳು, ಈಗ ಮನೆ ಕಟ್ಬೇಕಂದ್ರೆ ಮರಳು ತುಂಬಾ ಕ್ಲೀನ್ ಆಗಿರ್ಬೇಕು, ಮತ್ತೆ ಅಲ್ಲಿ ಹೆಚ್ಚಾಗಿ ಕಲ್ಲುಗಳು ಇರಬಾರ್ದು. ಸೊ ಆಗ ಅದು ಸಿಮೆಂಟ್ಗೆ ಬರೋದಿಲ್ಲ. ಸೊ ಆದ್ರಿಂದ ಏನ್ ಮಾಡ್ತಾರೆ, ಆ ಜರಡಿ ಹಿಡಿತಾರೆ. ಸೊ ಆ ಮರಳಿನಂಥ ಕಲ್ಲುಗಳನ್ನೆಲ್ಲ ತೆಗಿಬೇಕು ಅಂತ ಹೇಳ್ಬಿಟ್ಟು. ಸೊ ಅವಾಗೂ ಸಹ ಯಾವ ವಿಧಾನ ಬಳಸ್ತಾ ಇದೀವಿ, ಜರಡಿ ಹಿಡಿಯುವಂಥ ವಿಧಾನವನ್ನ ಬಳಸ್ತಾ ಇದೀವಿ. ಅಂದ್ರೆ ಹಿಟ್ಟಿನ ಗಿರಣಿಯಲ್ಲಿ ಗೋಧಿಯನ್ನ ಪುಡಿ ಮಾಡುವ ಮೊದಲು ಒಟ್ಟು ಮತ್ತೆ ಕಲ್ಲುಗಳಂತಹ ಅಶುದ್ಧ ಕಾರಗಳನ್ನು ತೆಗೆಯಲಾಗುತ್ತೆ. ಸೊ ಇದು ಇಲ್ಲಿ ಹಿಟ್ಟಿನ ಗಿರಣಿ ಬಗ್ಗೆ ಮಾತಾಡ್ತಿದ್ದಾರೆ.
ಇನ್ನ ಸಾಮಾನ್ಯವಾಗಿ ಇಡೀ ಜೋಳದ ಚೀಲವನ್ನ ಇಳಿಜಾರು ಜರಡಿಗೆ ಸುರಿಯಲಾಗುತ್ತೆ. ಹಾಗೆ ಬಡಿಯುವಿಕೆ ಮತ್ತು ತುರಿಯುವಿಕೆ ನಂತರವೂ ಸಹ ಉಳಿದಿರಬಹುದಾದ ಕಲ್ಲಿನ ತುಂಡು, ಕಡ್ಡಿ ಮತ್ತೆ ಒಟ್ಟುಗಳನ್ನ ಜರಡಿ ಪ್ರತ್ಯೇಕಗೊಳಿಸ್ತಾ ಹೋಗುತ್ತೆ. ಇದರ ಅರ್ಥ ಏನು ಅಂತಂತಂದ್ರೆ, ಈಗಾಗಲೇ ನಾವು ಯಾವ್ಯಾವೆಲ್ಲ ವಿಧಾನಗಳು ನೋಡಿದ್ವಿ, ಒಂದು ಬಡಿಯುವಿಕೆ ಆಗಿರ್ಬೋದು, ತೂರುವಿಕೆ ಆಗಿರ್ಬೋದು, ಮತ್ತೆ ಕೈಯಿಂದ ತೆಗೆಯುವಂಥದ್ದಾಗಿರ್ಬೋದು. ಸೊ ಎಲ್ಲಾ ವಿಧಾನಗಳಾದ ಮೇಲೂ ಕೆಲವೊಂದಿಷ್ಟು ಕಲ್ಲಿನ ತುಂಡುಗಳಾಗಿರ್ಬೋದು, ಸಣ್ಣ ಸಣ್ಣ ಕಡ್ಡಿಗಳಾಗಿರ್ಬೋದು, ಒಟ್ಟುಗಳಾಗಿರ್ಬೋದು, ಸೊ ಇವೆಲ್ಲ ಏನಿರ್ತವೆ, ಸೊ ಇವುಗಳೆಲ್ಲವನ್ನು ಸಹ ಇದು ಜರಡಿ ಹಿಡಿಯೋದ್ರಿಂದ ನಾವು ಬೇರ್ಪಡು ಮಾಡ್ತಾ ಹೋಗ್ಬೋದು. ಇನ್ನು ಮನೆ ಕಟ್ಟುವ ಜಾಗಗಳಲ್ಲಿ ಮರಳಿನಿಂದ ಕಲ್ಲನ್ನು ಸಹ ಬೇರ್ಪಡಿಸಲು ನಾವು ಈ ರೀತಿಯಂಥ ಜರಡಿಗಳನ್ನ ಬಳಸ್ತಾ ಹೋಗ್ತೇವೆ. ಸೊ ಇದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಸೊ ಈಗ ಮುಂದೆ ನೋಡ್ತಾ ಹೋಗೋಣ. ಇನ್ನ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಬಸಿಯುವಿಕೆ ಮತ್ತೆ ಸೋಸುವಿಕೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಕೆಲವೊಮ್ಮೆ ತೂರುವಿಕೆ ಮತ್ತೆ ಕೈಯಿಂದ ಆರಿಸುವಿಕೆ ವಿಧಾನಗಳಿಂದ ಮಿಶ್ರಣದಲ್ಲಿನ ಘಟಕಗಳನ್ನು ಬೇರ್ಪಡಿಸಲು ಸಾಧ್ಯವಾಗದೇ ಇರಬಹುದು. ಯಾವ ರೀತಿಯಾಗಿ ಸಾಧ್ಯವಾಗದೇ ಇರ್ಬೋದು? ಸೊ ಉದಾಹರಣೆ ಏನು ಅಂತಂದ್ರೆ, ಇಲ್ಲಿ ಅಕ್ಕಿ ಮತ್ತೆ ಬೇಳೆಗಳಲ್ಲಿನ ಧೂಳು ಅಥವಾ ಮಣ್ಣಿನ ಕಣಗಳ ರೀತಿಯ ಹಗುರವಾದ ಒಂದು ಅಶುದ್ಧ ಕಾರಕಗಳು ಇರಬಹುದು. ಸೊ ಇವು ಅಡಿಗೆಗೂ ಮುನ್ನ ಈ ರೀತಿ ಅಶುದ್ಧ ಕಾರಕಗಳನ್ನ ಅಕ್ಕಿ ಅಥವಾ ಬೇರ್ಪ ಏನು ಬೇಳೆಗಳಿಂದ ಬೇರ್ಪಡಿಸೋದು ಹೇಗೆ ಅಂತಂದ್ರೆ, ಈಗ ನಿಮಗೆ ಅಕ್ಕಿ ಮತ್ತೆ ಬೇಳೆಗಳಲ್ಲಿ ಸೊ ಬೇಳೆಗಳಿಗೆ ಅದ್ರ ಮೇಲೇನೆ ಒಂದು ಒಟ್ಟಿರುತ್ತೆ. ಸೊ ಅದು ಬೇರ್ಪಡಿಸೋದಕ್ಕೆ ಆಗೋದಿಲ್ಲ. ಸೊ ಅವಾಗ ಏನ್ ಮಾಡುವಂಥದ್ದು, ಅಂತ ಸಮಯದಲ್ಲಿ ಏನ್ ಮಾಡುವಂಥದ್ದು ಅನ್ನುವಂಥದ್ದೇ ಈಗ ಗುರುತ್ವ ಬಲದಿಂದ ಯಾವ ರೀತಿಯಾಗಿ ನಾವು ಬೇರ್ಪಡಿಸ್ತೀವಿ, ಬಸಿತೀವಿ ಮತ್ತೆ ಸೋಸ್ತೀವಿ ಅನ್ನುವಂಥದ್ದು. ಸೊ ಫಾರ್ ಎಕ್ಸಾಂಪಲ್ ಇಲ್ಲೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ, ಅಂದ್ರೆ ಒಂದು ಆಕ್ಟಿವಿಟಿನ ಕೊಟ್ಟಿದ್ದಾರೆ. ಅಕ್ಕಿ ಅಥವಾ ಬೇಳೆಗಳನ್ನ ಅಡಿಗೆಗೆ ಮುನ್ನ ಸಾಮಾನ್ಯವಾಗಿ ತೊಳಿತೇವೆ. ಇವುಗಳಿಗೆ ನೀರನ್ನು ಸೇರಿಸಿದಾಗ ಧೂಳು ಮತ್ತೆ ಮಣ್ಣಿನ ಕಣಗಳಂತಹ ಅಶುದ್ಧ ಕಾರಕಗಳು ಬೇರ್ಪಟ್ಟು ಆಗೋಗ್ತವೆ. ಈ ಅಶುದ್ಧ ಕಾರಕಗಳು ನೀರಿನಲ್ಲಿ ಸೇರ್ತವೆ. ಈಗ ಅಕ್ಕಿ ಅಥವಾ ಧೂಳು ಇರುವ ಇವುಗಳಲ್ಲಿ ಯಾವುದು ಪಾತ್ರೆ ತಳದಲ್ಲಿ ಉಳಿಯುತ್ತೆ? ಸೊ ಯಾವುದು ನೀವು ಯಾವಾಗಲೂ ನೋಡಿರ್ತಾರೆ. ಸೊ ಅಕ್ಕಿನ ಯಾವಾಗಾದ್ರು ಒಂದ್ಸಲ ತೊಳೀರಿ, ಯಾವ್ದು ಪಾತ್ರೆ ತಳದಲ್ಲಿ ಉಳಿಯುತ್ತೆ? ಸೊ ನಮಗೆ ಅಕ್ಕಿನೇ ಪಾತ್ರೆ ತಳದಲ್ಲಿ ಉಳಿತಾ ಹೋಗುತ್ತೆ. ಏಕೆ? ಕಲುಷಿತ ನೀರನ್ನು ಹೊರೆ ಹಾಕಲು ಪಾತ್ರೆಯನ್ನ ಓರೆ ಮಾಡೋದು. ಸೊ ನೀವು ಪಾತ್ರೆ ಅದಾದ್ಮೇಲೆ ತೊಳೆದಿದ್ದು ಆದ್ಮೇಲೆ ಏನ್ ಮಾಡ್ತೀರಾ? ಸೊ ನೀರನ್ನ ಬಸಿಬೇಕಂತಂದ್ರೆ ಒಂದು ಓರೆಯಾಗಿ ಮಾಡ್ತೀರಾ. ಸೊ ಏನಕ್ಕೆ ಅಂತಂದ್ರೆ ಆ ಎಲ್ಲಾ ಪದಾರ್ಥಗಳು ಸೊ ಮೇಲ್ಭಾಗದಲ್ಲಿ ಬಂದು ಕೂತ್ಕೊಂಡಿರ್ತವೆ. ಸೊ ಇಲ್ಲಿದೆ, ನೀರನ್ನ ಹಾಕಿದಾಗ ಮಿಶ್ರಣದಲ್ಲಿರುವಂತಹ ಭಾರವಾದ ಘಟಕ ತಳಭಾಗದಲ್ಲಿ ಉಳ್ಕೊಳ್ಳುತ್ತೆ. ಸೊ ಏನು ಅದು ಹಗುರವಾಗಿರುತ್ತೋ ಅದು ಮೇಲೆ ಉಳ್ಕೊಳ್ಳುತ್ತೆ. ಸೊ ಅಂಥದ್ದ ಅಂತ ಒಂದು ಪ್ರಕ್ರಿಯೆಯನ್ನ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ ಕರಿತೇವೆ. ಅದನ್ನ ನಾವು ಸೆಡಿಮೆಂಟೇಷನ್ ಅಂತ ಸಹ ಕರಿತಾ ಹೋಗ್ತೇವೆ. ಇನ್ನ ನೀರನ್ನು ತೆಗೆಯುವ ಪ್ರಕ್ರಿಯೆಯನ್ನ ಬಸಿಯುವಿಕೆ ಅಂತ ಕರಿತೇವೆ. ಸೊ ಇಲ್ಲಿ ಮೊದಲಿಗೆ ಏನ್ ಮಾಡಿದ್ವಿ, ಫಸ್ಟು ಒಂದು ಅಕ್ಕಿಯನ್ನ ಒಂದು ಈಗ ಒಂದು ಹೊಸ ಒಂದು ಅಕ್ಕಿಯನ್ನ ನೀರಿನಲ್ಲಿ ಹಾಕಿ ತೊಳಿಬೇಕಂತಂದ್ರೆ ತೊಳೆದ್ವಿ. ಸೊ ತೊಳೆದಾಗ ಏನಾಯ್ತು, ಅಕ್ಕಿ ಕೆಳಗಡೆ ಉಳ್ಕೊಳ್ತು, ಮೇಲೆ ನೀರು ಉಳ್ಕೊಳ್ತು. ಸೊ ಏನೆಲ್ಲ ಅಶುದ್ಧಕಾರಕ ಘಟಕಗಳಿದ್ವು ನೀರು ಉಳ್ಕೊಳ್ತು. ಸೊ ನಾವು ಅದನ್ನ ಗುರುತ್ವದಿಂದ ಬೇರ್ಪಡಿಸುವಿಕೆ. ಸೊ ಈ ರೀತಿಯಾಗಿ ಬೇರ್ಪಡನೆ ಆಯ್ತು. ಸೊ ಬೇರ್ಪಟ್ಟಾದ್ಮೇಲೆ ಏನ್ ಮಾಡ್ತೀವಿ, ಅದನ್ನ ಬೇಡದೇ ಇರುವಂತ ನೀರನ್ನ ಕೆಳಗಡೆ ಬಸಿತೀವಿ. ಸೊ ಆ ಬಸಿದನ್ನ ನಾವು ಏನಂತೀವಿ, ಆ ಕ್ರಿಯೆಗೆ ಬಸಿಯುವಿಕೆ ಅಥವಾ ಡಿಕ್ಯಾಂಟೇಷನ್ ಅಂತ ಕರಿತಾ ಹೋಗ್ತೇವೆ.
ಸೊ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಬಸುವಿಕೆಯನ್ನು ಬೇರ್ಪಡಿಸಿದಾಗ ಇನ್ನೂ ಕೆಲವು ಮಿಶ್ರಣಗಳನ್ನು ನಾವು ಪತ್ತೆ ಹಚ್ಚೋಣ ಅಂತ ಇಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ನ ಕೊಡ್ತಾ ಹೋಗಿದ್ದಾರೆ. ಸೊ ಏನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಮತ್ತು ಬಸುವಿಕೆಯಿಂದ ಮಿಶ್ರಣದ ಎರಡು ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಇಲ್ಲಿ. ಸೊ ಫಾರ್ ಎಕ್ಸಾಂಪಲ್ ಇಲ್ಲೇ ಇದೆ ಮಣ್ಣು ಮತ್ತೆ ನೀರಿದೆ. ಸೊ ಮಣ್ಣು ಮತ್ತು ನೀರಾದಾಗ ಏನಾಗುತ್ತೆ? ಸೊ ಮಣ್ಣೆಲ್ಲ ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಸೊ ನೀರಿನಲ್ಲಿರುವಂಥ ಅಶುದ್ಧ ಘಟಕಗಳು ಮೇಲೆ ಬಂದು ಇಲ್ಲಿ ಕೂತ್ಕೊಳ್ತವೆ. ಕೂತ್ಕೊಂಡಾದ್ಮೇಲೆ ನಾವೇನ್ ಮಾಡ್ತೀವಿ, ಬಸಿತೀವಿ. ಮಣ್ಣು ಮಾತ್ರ ಬೇಕಾಗುತ್ತೆ, ಮಣ್ಣು ಒಂದು ಲೋಟದಲ್ಲಿ ಉಳ್ಕೊಳ್ಳುತ್ತೆ, ಮತ್ತೆ ಅಶುದ್ಧಕಾರ ಘಟಕಗಳು ಇನ್ನೊಂದು ಲೋಟದಲ್ಲಿ ಹೋಗುತ್ತೆ. ಸೊ ಇನ್ನಿದೆ ಎರಡು ಪರಸ್ಪರ ಬೆರೆಯದ ದ್ರವಗಳ ಮಿಶ್ರಣವನ್ನು ಪ್ರತ್ಯೇಕಿಸುವುದಕ್ಕೂ ಇದೇ ತತ್ವವನ್ನು ಬಳಸಲಾಗುತ್ತೆ. ಸೊ ಯಾವ ರೀತಿಯಾಗಿ ಫಾರ್ ಎಕ್ಸಾಂಪಲ್ ಈಗ ಎಣ್ಣೆ ಮತ್ತು ನೀರನ್ನು ತಗೊಳ್ಳೋಣ. ಸೊ ಎಣ್ಣೆ ಮತ್ತು ನೀರು ತಗೊಂಡ್ರೆ ಎರಡು ಕಲುಷಿತ ಆಗ್ತವಾ? ಸೊ ಅವೆರಡು ಕಲುಷಿತ ಆಗೋದಿಲ್ಲ. ಸೊ ಅವುಗಳನ್ನ ಯಾವ ರೀತಿಯಾಗಿ ಬೇರ್ಪಡಣೆ ಮಾಡ್ತೇವೆ ಅಂತಂದ್ರೆ ಅದು ಸಹ ಸೆಡಿಮೆಂಟೇಷನ್ ಪ್ರಕ್ರಿಯೆಯಿಂದಲೇ ನಾವು ಮಾಡ್ತಾ ಹೋಗ್ತೀವಿ. ಸೊ ಈ ರೀತಿಯ ದ್ರವಗಳ ಮಿಶ್ರಣವನ್ನ ಕೆಲವು ಕಾಲ ಕಡದ ಏನು ಕದಲ್ದಂತೆ ಇಟ್ಟಾಗ ಏನಾಗುತ್ತೆ, ಎಣ್ಣೆ ಎಲ್ಲ ಒಂದು ಮೇಲ್ಪದರಕ್ಕೆ ಬರುತ್ತೆ, ನೀರೆಲ್ಲ ಕೆಳಪದರಕ್ಕೆ ಹೋಗ್ತಾ ಹೋಗುತ್ತೆ. ಸೊ ಅದು ಯಾವ್ದ್ರ ಮೇಲೆ ಅಂತಂದ್ರೆ ಅದರ ಡೆನ್ಸಿಟಿ ಮೇಲೆ ಡಿಪೆಂಡೆಂಟ್ ಆಗ್ತಾ ಹೋಗಿರುತ್ತೆ. ಸೊ ಡೆನ್ಸಿಟಿ ಅಂತ ಬರೋ ಚಾಪ್ಟರ್ಲಿ ಅಲ್ಲಿ ಹೇಳ್ತಾ ಹೋಗ್ತಾರೆ ಯಾವ ರೀತಿಯಾಗಿ ಅದು ಡೆನ್ಸಿಟಿ ಅಂದ್ರೆ ಏನು ಅಂತ. ಸೊ ಡೆನ್ಸಿಟಿ ಅಂತಂದ್ರೆ ಮಾಸ್ ಬೈ ವ್ಯಾಲ್ಯೂಮ್ ಅಂತ ಬರ್ತಾ ಹೋಗುತ್ತೆ. ಸೊ ಅದು ಮುಂದೆ ಅದು ಫಿಸಿಕ್ಸ್ ಅಲ್ಲಿ ಹೇಳ್ತಾ ಹೋಗ್ತಾನೆ. ಸೊ ಇದನ್ನ ಆದ್ಮೇಲೆ ಏನ್ ಮಾಡ್ತೀವಿ, ಸೊ ಘನ ಪುನಃ ನಾವು ಘನ ಮತ್ತು ದ್ರವಗಳ ಮಿಶ್ರಣವನ್ನು ಪರಿಗಣಿಸಿ ಈಗ ಫಾರ್ ಎಕ್ಸಾಂಪಲ್ ಚಹಾ ತಯಾರಿಸಿದ ನಂತರ ಅದರಿಂದ ಎಲೆಗಳನ್ನು ತೆಗೆಯೋಕೆ ನಾವೇನ್ ಮಾಡ್ತೀವಿ, ಚಹಾ ಎಲೆಗಳನ್ನು ಬೇರ್ಪಡಿಸಲು ನಾವು ಸಾಮಾನ್ಯವಾಗಿ ಜರಡಿಯನ್ನು ಬಳಸ್ತೀವಿ. ಸೊ ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಅದಾದ್ಮೇಲೆ ಏನ್ ಮಾಡ್ತೀವಿ, ಬಸಿತೀವಿ. ಇದು ಸ್ವಲ್ಪ ಪ್ರಮಾಣದಲ್ಲಿ ಸಹಾಯಕ. ಆದ್ರೆ ಈಗಲೂ ಕೂಡ ನಮ್ಮ ಚಹಾದಲ್ಲಿ ಕೆಲವೊಂದು ಎಲೆಗಳು ಸಿಗ್ತವೆ. ಸೊ ಈಗ ಜರಡಿಯಲ್ಲಿ ಚಹಾವನ್ನ ಸುರಿಬೇಕು. ಏನ್ ಮಾಡ್ಬೇಕಂದ್ರೆ ಚಹಾದ ಎಲ್ಲಾ ಎಲೆಗಳು ಜರಡಿಯಲ್ಲೇ ಉಳ್ಕೊಂಡಿರ್ತಾವಲ್ಲ, ಸೊ ಅದನ್ನ ನಾವು ಸೋಸುವಿಕೆ ಅಥವಾ ಫಿಲ್ಟ್ರೇಷನ್ ಅಂತ ಕರಿತೀವಿ. ಸೊ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಗಳಲ್ಲೆಲ್ಲ ನೋಡಿರ್ತೀರ, ಸೊ ಈ ರೀತಿಯಾಗಿರುತ್ತೆ. ಸೊ ಅದು ಜರಡಿ ತರನೇ ಇರುತ್ತೆ. ಸೊ ಈ ರೀತಿಯಾಗಿರುತ್ತೆ. ಸೊ ಅದು ಅದ್ರಲ್ಲಿ ನಾವು ಹಾಲು ಅಥವಾ ಏನಾದರೂ ಕಾಫಿ ಆಗಿರಲಿ, ಸೊ ಏನಾದ್ರು ಹಾಕಿದಾಗ ಅದೇನಾಗುತ್ತೆ, ಸೊ ಜರಡಿ ತರ ಇರುತ್ತೆ. ಸೊ ಅದೇನ್ ಮಾಡುತ್ತೆ, ಶೋಧನೆ ಮಾಡ್ತಾ ಹೋಗುತ್ತೆ. ಸೊ ಅದು ಅದನ್ನ ನಾವು ಫಿಲ್ಟ್ರೇಷನ್ ಅಥವಾ ಸೋಸುವಿಕೆ ಅಂತ ಕರಿತಾ ಹೋಗ್ತೀವಿ. ಸೊ ಇದಿಷ್ಟು ಒಂದು ಗುರುತ್ವಾಕರ್ಷಣೆಯಿಂದ ಸೋಸುವಿಕೆ ಆಗಿರ್ಬೋದು, ಬಸಿಯುವಿಕೆ ಆಗಿರುವಂಥದ್ದು. ಇನ್ನು ಮುಂದೆ ನಾವು ಏನಿದೆ ಅಂತಂತಂದ್ರೆ ನೆಕ್ಸ್ಟ್, ಸೊ ಇಲ್ಲಿ ಸೋಸುವಿಕೆ ಮತ್ತೆ ಇನ್ನು ಯಾವ್ಯಾವ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಮಾಡ್ತಾ ಹೋಗ್ಬೋದು ಅನ್ನುವಂಥದ್ದು ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಒಂದು ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಸೊ ಏನು ಅಂತಂದ್ರೆ ಒಂದು ಕೊಳ ಅಥವಾ ನದಿಯಿಂದ ಸ್ವಲ್ಪ ಮಣ್ಣು ಮಿಶ್ರಿತ ನೀರನ್ನು ಸಂಗ್ರಹಿಸಿ, ಇದು ಸಿಗದೇ ಇದ್ರೆ ಒಂದು ಲೋಟದ ನೀರಿಗೆ ಸ್ವಲ್ಪ ಮಣ್ಣನ್ನು ಬೆರೆಸ್ಕೊಂಡು ಅರ್ಧ ಗಂಟೆ ಇದನ್ನ ಕದಲದಂತೆ ಇಡಿ, ನೀರನ್ನು ಸೂಕ್ಷ್ಮವಾಗಿ ವೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಮಣ್ಣು ನೀರಿನ ತಳಭಾಗದಲ್ಲಿ ಸಂಗ್ರಹವಾಗಿರುತ್ತೆ. ಏಕೆ ಅಂತಂದ್ರೆ ಸೊ ಫಾರ್ ಎಕ್ಸಾಂಪಲ್ ಸ್ವಲ್ಪ ಒಂದು ಮಣ್ಣನ್ನು ತಗೊಂಡ್ರೆ ಅದು ಭಾರವಾದ ಒಂದು ಘಟಕ ಆಗಿರೋದ್ರಿಂದ ಅದು ತಳಭಾಗದಲ್ಲಿ ಇರುತ್ತೆ. ಸೊ ಈಗ ನೀವೆಲ್ಲ ನೀರನ್ನ ಕದಗದಂತೆ ಇಟ್ಟಿದ್ದೀರಾ. ಸೊ ಕದಗಂತ ಇಟ್ಟಿದ್ದಾದ್ಮೇಲೆ ಏನ್ ಮಾಡ್ತೀರಾ, ಓರೆಯಾಗಿ ಮಾಡಿರ್ತೀರ. ಸೊ ಓರೆ ಮಾಡಿದಾದ್ಮೇಲೆ ಏನ್ ಮಾಡ್ತೀರಾ, ಬಸಿತೀರಾ. ಬಸಿದಾದ್ಮೇಲೆ ಏನಾಗುತ್ತೆ ನಿಮಗೆ, ಅಲ್ಲಿರುವಂಥ ಎಲ್ಲಾ ಪದಾರ್ಥಗಳು ಸೊ ಏನು ಅಶುದ್ಧ ಘಟಕಗಳು ಹೋಗ್ಬಿಡ್ತವೆ. ಇನ್ನ ಉಳಿದಿರುವಂಥ ಅಶುದ್ಧ ಘಟಕಗಳನ್ನ ನಾವೇನ್ ಮಾಡ್ತೀವಿ, ಜರಡಿ ಸಹಾಯದಿಂದ ಜರಡಿ ಇಟ್ಕೊಂಡು ಸೊ ಈ ರೀತಿಯಾಗಿ ಸೊ ಜರಡಿ ಸಹಾಯದಿಂದ ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು.
ಸೊ ಜರಡಿ ಸಹಾಯದಿಂದ ಏನು ಮಾಡ್ತೀವಿ, ಸೊ ಇನ್ನೂ ಇರುವಂಥ ಅಶುದ್ಧ ಘಟಕಗಳನ್ನು ನಾವು ತೆಗಿತಾ ಹೋಗ್ತೀವಿ. ಸೊ ಇದನ್ನ ಆ ಜರಡಿ ಇಡುವಂಥ ಘಟಕಗಳನ್ನು ನಾವು ಅದನ್ನ ಯಾವ್ದರಿಂದ ಮಾಡಿರ್ತಾರೆ ಅಂತಂದ್ರೆ, ಈಗ ಕೆಲವೊಂದು ಪದಾರ್ಥಗಳನ್ನ ನಾವು ಜರಡಿನ ಬಳಸ್ತೀವಿ, ಇತ್ತೀಚೆಗೆ ಸೋಸು ಕಾಗದವನ್ನ ಬಳಸ್ತಾರೆ. ಈ ಸೋಸು ಕಾಗದ ಏನ್ ಮಾಡುತ್ತೆ ಅಂದ್ರೆ ಸೋಸುವಿಕೆಯಿಂದ ಸೊ ಏನೆಲ್ಲ ಚಿಕ್ಕ ಚಿಕ್ಕ ಪದಾರ್ಥಗಳಿರ್ತಾವೋ ಅದನ್ನೆಲ್ಲ ಅದು ಒಂದು ಶೋಧನೆ ಮಾಡ್ತಾ ಹೋಗ್ತವೆ, ಶೋಧ ಮಾಡ್ತಾ ಹೋಗುತ್ತೆ. ಇನ್ನು ಹಣ್ಣು ಮತ್ತು ತರಕಾರಿಯ ಪಾನೀಯಗಳನ್ನ ಕುಡಿಯುವ ಮೊದಲು ಬೀಜ ಮತ್ತು ಸಿಪ್ಪೆಯ ಘನರೂಪದ ಕಣಗಳನ್ನು ಬೇರ್ಪಡಿಸಲು ಸಾಮಾನ್ಯವಾಗಿ ಸೋಸ್ತೀವಿ. ಸೊ ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಏನೋ ಒಂದು ಹಣ್ಣನ್ನು ತಗೊಂಡಿರ್ತೀರಾ, ಹಣ್ಣನ್ನ ಜ್ಯೂಸ್ ಮಾಡಿರ್ತೀರಾ. ಸೊ ಜ್ಯೂಸ್ ಮಾಡಿದ್ಮೇಲೆ ಏನ್ ಮಾಡ್ತೀರಾ, ಆ ಸಿಪ್ಪೆ ಏನಿರುತ್ತೋ ಸೊ ಅದು ನಮ್ಗೆ ಬೇಕಾಗಿರಲ್ಲ, ಅವಾಗ ಏನ್ ಮಾಡ್ತೀವಿ, ಸೋಸ್ತೀವಿ, ಜರಡಿ ಇಟ್ಕೊಂಡು ಸೋಸ್ತೀವಿ. ಇನ್ನು ಸೋಸುವ ವಿಧಾನವನ್ನ ಇವಾಗಲೂ ನಮ್ಮ ಮನೆಗಳಲ್ಲಿ ಕೋವ ಮತ್ತೆ ಗಿಣ್ಣುಗಳನ್ನು ತಯಾರಿಸಲು ಉಪಯೋಗಿಸ್ತೇವೆ. ಹಾಗೆ ಹಾಲು ಕುದಿಯುವಾಗ ಕೆಲವು ಹನಿಗಳಷ್ಟು ನಿಂಬೆ ರಸವನ್ನ ಬೆರೆಸಿದಲ್ಲಿ ಪನ್ನೀರ್ ತಯಾರಾಗುವುದು. ಸೊ ಪನ್ನೀರ್ ಹೇಗೆ ತಯಾರಾಗುತ್ತೆ? ಹಾಲು ಕುದಿಯುವಾಗ ಕೆಲವು ಹನಿಗಳನ್ನ ನಿಂಬೆ ರಸವನ್ನ ಬೆರೆಸಿದ್ರೆ ಪನ್ನೀರ್ ತಯಾರಾಗುತ್ತೆ. ಸೊ ಇಂಥ ಘನರೂಪದ ಪನ್ನೀರ್ ಕಣಗಳನ್ನ ದ್ರವ ಮಿಶ್ರಣ ಪನ್ನೀರ್ ಕಣಗಳನ್ನ ಮತ್ತೆ ದ್ರವ ಮಿಶ್ರಣವನ್ನ ಯಾವ್ದು ಕೊಡುತ್ತೆ ಅಂತಂದ್ರೆ ನಮ್ಗೆ ಹಾಲು ಕೊಡ್ತಾ ಹೋಗುತ್ತೆ. ಸೊ ಇವುಗಳನ್ನ ನಂತರ ಸ್ವಚ್ಛ ಬಟ್ಟೆ ಅಥವಾ ಜರಡಿಯನ್ನು ಬಳಸಿ ಪನ್ನೀರ್ನ ಮಿಶ್ರಣದಿಂದ ಬೇರ್ಪಡಣೆ ಮಾಡ್ತಾ ಹೋಗ್ತದೆ. ಸೊ ಪನ್ನೀರ್ ಯಾರೆಲ್ಲ ಮನೇಲಿ ಮಾಡಿರ್ತಾರೋ ಅವರಿಗೆ ಈ ಒಂದು ಪದ್ಧತಿ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಮುಂದೆ ಆವೀಕರಣ ಅಂತ ಇದೆ. ಸೊ ಹೆಸರಲ್ಲೇ ಇದೆ ಆವಿಯಾಗುವಂಥದ್ದು ಅಂತ. ಅಂತಂದ್ರೆ ಇಲ್ಲಿದೆ ನೀರನ್ನ ಆವಿಯನ್ನಾಗಿ ಪರಿವರ್ತಿಸುವ ಕ್ರಿಯೆಯನ್ನ ಆವೀಕರಣ ಅಥವಾ ಎವಾಪರೇಷನ್ ಅಂತ ಕರಿತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಒಂದು ಬೀಕರ್ನ ನೀರಿಗೆ ಎರಡು ಚಮಚಗಳಷ್ಟು ಉಪ್ಪು ನೀರನ್ನು ಹಾಕಿ ಚೆನ್ನಾಗಿ ಕಲಕಿ ನೀರಿನ ಬಣ್ಣದಲ್ಲಿ ಏನಾದರೂ ಬದಲಾವಣೆ ಕಾಣುವುದೇ ಅಂತ ಕೊಟ್ಟಿದ್ದಾರೆ. ತದನಂತರ ಕಲಕಿದ ನಂತರ ಬೀಕರ್ನಲ್ಲಿ ನೀವು ಉಪ್ಪನ್ನ ಕಾಣ್ತೀರಾ. ಸೊ ಉಪ್ಪು ನೀರನ್ನು ಹೊಂದಿದ ಬೀಕರನ್ನ ಕಾಯಿಸಿ ಅಂತ ಕೊಟ್ಟಿದ್ದಾರೆ. ಸೊ ಈಗ ಒಂದು ಬೀಕರ್ಗೆ ಒಂದು ಸ್ವಲ್ಪ ಮಾಡೋ ಚಮಚ ನೀರ ಒಂದು ಉಪ್ಪು ಹಾಕಿದ್ರೆ ಅದೇನಾಗುತ್ತೆ, ಕರ್ಗೋಗುತ್ತೆ, ಅಲ್ಲಿ ನಮ್ಗೇನು ಕಾಣೋದಿಲ್ಲ. ಸೊ ಕರ್ಗಿದ ಆದ್ಮೇಲೆ ಏನಾಗುತ್ತೆ, ಈ ಚಟುವಟಿಕೆಯಲ್ಲಿ ನೀರು ಮತ್ತೆ ಉಪ್ಪಿನ ಮಿಶ್ರಣವನ್ನು ನಾವು ಬೇರ್ಪಡಿಸಲು ಏನ್ ಮಾಡ್ತೀವಿ? ಫಾರ್ ಎಕ್ಸಾಂಪಲ್, ಈಗ ನೀವು ಒಂದು ಲೋಟವನ್ನು ತಗೊಳ್ಳಿ, ಲೋಟದಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ, ಉಪ್ಪನ್ನು ಹಾಕಿ ಸ್ವಲ್ಪ ಕಲಕಿದಾದ್ಮೇಲೆ ಏನಾಗುತ್ತೆ, ಅದು ಪೂರ್ತಿಯಾಗಿ ಕರ್ಗೋಗುತ್ತೆ. ಸೊ ಕರ್ಗೋಗಿದ್ದಾದ್ಮೇಲೆ ಈಗ ಮತ್ತೆ ನಮಗೆ ಉಪ್ಪು ಬೇಕಂದ್ರೆ ನಾವೇನ್ ಮಾಡಬೇಕು? ಸೊ ಆ ಒಂದು ಪ್ರಕ್ರಿಯೆಗೆ ನಾವು ಏನ್ ಮಾಡ್ತಾ ಹೋಗ್ತೇವೆ ಅನ್ನೋಂಥದ್ದು ಇಲ್ಲಿಂದ ಪ್ರಾರಂಭ ಆಗ್ತಾ ಹೋಗುತ್ತೆ. ಸೊ ನೀರನ್ನ ಆವಿಯನ್ನಾಗಿ ಪರಿವರ್ತಿಸೋ ಪ್ರಕ್ರಿಯೆಗೆ ನಾವು ಆವೀಕರಣ ಅಂತ ಕರಿತೇವೆ. ಎಲ್ಲೆಲ್ಲಿ ನೀರಿರುವುದೋ ಅಲ್ಲಿ ಆವೀಕರಣ ನಿರಂತರವಾಗಿ ನಡೀತಾ ಇರುತ್ತೆ. ಇಲ್ಲೆಲ್ಲ ಎಲ್ಲೆಲ್ಲ ಸಮುದ್ರಗಳು, ನದಿಗಳು ಎಲ್ಲೆಲ್ಲ ಇರ್ತವೋ ಅಲ್ಲೆಲ್ಲ ಆವೀಕರಣ ನಡೀತಾ ಹೋಗುತ್ತೆ. ಈಗ ಉಪ್ಪನ್ನ ಯಾವ ರೀತಿಯಾಗಿ ತಯಾರಿಸ್ತೀವಿ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಸಮುದ್ರದ ಹಲವು ಲವಣಗಳಿಂದ ಮಿಶ್ರಣಗೊಂಡಿರುತ್ತದೆ. ಯಾವುದು? ಉಪ್ಪು. ಈ ಲವಣಗಳಲ್ಲಿ ಸಾಮಾನ್ಯ ಉಪ್ಪು, ಕಾಮನ್ ಸಾಲ್ಟ್ ಸಹ ಒಂದು. ಈ ಸಮುದ್ರದ ನೀರನ್ನ ಆಳವಿಲ್ಲದ ಗುಂಡಿಗಳಲ್ಲಿ ಸಂಗ್ರಹಿಸಿ ಆ ಸಂಗ್ರಹಿಸಿದಾಗ ಆ ನೀರು ನಿಧಾನವಾಗಿ ಆವಿಯಾಗುತ್ತೆ. ಸೊ ನೀವಿಲ್ಲಿ ಇಲ್ಲಿ ಸಮುದ್ರ ಇರೋದನ್ನ ನೋಡ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಒಂದು ನಾಲ್ಕು ಗುಂಡಿಗಳನ್ನು ತೆಗೆದಿದ್ದಾರೆ. ಸೊ ಇದೇ ರೀತಿಯಾಗಿ ಹಲವಾರು ಗುಂಡಿಗಳನ್ನು ತೆಗೆದಿರ್ತಾರೆ. ಸೊ ಗುಂಡಿಗಳನ್ನು ತೆಗೆದ್ಬಿಟ್ಟು ಅಲ್ಲಿ ಏನ್ ಮಾಡ್ತಾರೆ, ಆ ಸಮುದ್ರದ ನೀರಂತಂದು ಹಾಕ್ತಾರೆ. ಸುಮಾರು ಹೊತ್ತಾದ್ಮೇಲೆ ಏನಾಗುತ್ತೆ, ಅದು ಆವೀಕರಣ ಆಗುತ್ತೆ. ನೀರನ್ನ ಆವಿಯನ್ನಾಗಿ ಮಾಡಿದ ಆದ್ಮೇಲೆ ಏನಾಗುತ್ತೆ, ಅಲ್ಲಿ ಒಂದು ಸಂಪೂರ್ಣವಾಗಿ ಆವಿಯಾದ ನಂತರ ಘನರೂಪದ ಲವಣಗಳು ಉಳ್ಕೊಳ್ತಾ ಹೋಗ್ತವೆ. ಈ ಲವಣಗಳ ಮಿಶ್ರಣವನ್ನ ಪುನಃ ಶುದ್ಧೀಕರಿಸಿ ಒಂದು ಕಾಮನ್ ಸಾಲ್ಟ್ನ ಪಡಿತಾ ಹೋಗ್ತೀವಿ. ನಾವೇನ್ ದಿನನಿತ್ಯದಲ್ಲಿ ತಿಂತಾ ಹೋಗ್ತೀವೋ ಸೊ ಆ ಸಾಲ್ಟ್ನ ನಾವು ಪಡಿತಾ ಹೋಗ್ತೇವೆ.
ಸೊ ಇನ್ನು ಬೇರ್ಪಡಿಸುವಿಕೆಯಲ್ಲಿ ಒಂದಕ್ಕಿಂತ ಹೆಚ್ಚು ವಿಧಾನಗಳನ್ನು ಸಹ ನಾವು ಬಳಕೆ ಮಾಡ್ತಾ ಹೋಗ್ಬೋದು ಅಂತ ಹೇಳಿದ್ದಾರೆ. ಅಂತಂದ್ರೆ ಇದರ ಅರ್ಥ ಏನು ಅಂತಂತಂದ್ರೆ, ಈಗ ನಾವು ಯಾವುದೋ ಒಂದು ಪದಾರ್ಥನ ಬೇರ್ಪಡಣೆ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ಒಂದು ಅಕ್ಕಿ ಹಿಟ್ಟನ್ನೇ ಅಂತ ಅನ್ಕೊಳ್ಳಿ ಅಥವಾ ಗೋಧಿ ಹಿಟ್ಟನ್ನೇ ಅಂತ ಅನ್ಕೊಳ್ಳಿ. ಗೋಧಿ ಹಿಟ್ಟನ್ನು ನಾವು ಒಂದು ಸುಲಭವಾಗಿ ಒಂಚೂರು ನೀಟಾಗಿ ಅದನ್ನ ನಾವು ಚಪಾತಿ ಮಾಡಬೇಕು ಅಂತ ಅನ್ಕೊಂಡಾಗ ಏನು ಮಾಡ್ತೀವಿ, ಅದನ್ನ ಮೊದಲಿಗೆ ಜರಡಿ ಹಿಡಿತೀವಿ. ಸೊ ಜರಡಿ ಹಿಡಿದಾಗಲೂ ಸಹ ನಮ್ಗೆ ಇನ್ನೇನಾಗುತ್ತೆ, ಸೊ ಅದ್ರಲ್ಲಿ ಇನ್ನೂ ಸ್ವಲ್ಪ ಕಲ್ಲುಗಳೇನಾದ್ರು ಇದ್ರೆ ನಾವು ಹ್ಯಾಂಡ್ ಪಿಕ್ಕಿಂಗ್ ಮಾಡ್ತೀವಿ, ಕೈಯಿಂದ ತೆಗೆಯುವುದಂತ. ಅಂದ್ರೆ ನಾವು ಅಲ್ಲಿ ಎರಡು ವಿಧಾನಗಳನ್ನು ಬಳಸ್ತೀವಿ, ಒಂದು ಕೈಯಿಂದ ತೆಗೆಯುವುದು ಮತ್ತೆ ಜರಡಿ ಹಿಡಿಯುವಂಥದ್ದು. ಸೊ ಈ ರೀತಿಯಾಗಿ ಬೇರ್ಪಡಿಸಿಕೆಯಲ್ಲಿ ಒಂದಕ್ಕಿಂತ ಹೆಚ್ಚು ವಿಧಾನದ ಬಳಕೆಯನ್ನು ಸಹ ನಾವು ಮಾಡ್ತಾ ಹೋಗ್ತೇವೆ. ಅಂದ್ರೆ ಇಲ್ಲಿ ವಸ್ತುಗಳನ್ನ ಅವುಗಳ ಮಿಶ್ರಣದಿಂದ ಬೇರ್ಪಡಿಸಲು ನಾವು ಕೆಲವು ವಿಧಾನಗಳನ್ನು ತಿಳಿದೆವು. ಮಿಶ್ರಣದಲ್ಲಿರುವ ಬೇರೆ ಬೇರೆ ವಸ್ತುಗಳನ್ನು ಬೇರ್ಪಡಿಸಲು ಒಂದೇ ವಿಧಾನ ಸಾಕಾಗುವುದಿಲ್ಲ. ಇಂತಹ ಸನ್ನಿವೇಶದಲ್ಲಿ ಒಂದಕ್ಕಿಂತ ಹೆಚ್ಚು ವಿಧಾನಗಳನ್ನು ನಾವು ಬಳಸಬೇಕಾಗ್ತಾ ಹೋಗುತ್ತೆ. ಸೊ ಯಾವೆಲ್ಲ ಅಂತ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು, ಒಂದು ಚಟುವಟಿಕೆಯನ್ನ ಕೊಡ್ತಾ ಹೋಗಿದ್ದಾರೆ. ಸೊ ಏನಿದೆ ಚಟುವಟಿಕೆ ಅಂತಂದ್ರೆ, ಮರಳು ಮತ್ತು ಉಪ್ಪಿನ ಮಿಶ್ರಣವನ್ನು ತೆಗೆದುಕೊಳ್ಳಿ. ಸೊ ಇವುಗಳನ್ನು ನಾವು ಯಾವ ರೀತಿಯಾಗಿ ಬೇರ್ಪಡಿಸ್ತೇವೆ, ಇವುಗಳನ್ನು ಬೇರ್ಪಡಿಸಲು ನಾವು ಕೈಯಿಂದ ಆರಿಸುವಿಕೆ ವಿಧಾನ ಪ್ರಾಯೋಗಿಕವಲ್ಲ ಎಂಬುದು ನಮ್ಗೆ ಗೊತ್ತು. ಏನಕ್ಕೆ ಅಂತಂದ್ರೆ ಮರಳು ಮತ್ತು ಉಪ್ಪಿನ ಮಿಶ್ರಣ ನಾವು ಕೈಯಿಂದ ತೆಗೆಯೋಕ್ಕೆ ಆಗೋದಿಲ್ಲ. ಇನ್ನ ಈ ಮಿಶ್ರಣವನ್ನ ಒಂದು ಬೀಕರ್ನಲ್ಲಿ ಇಟ್ಕೊಂಡು ಸ್ವಲ್ಪ ನೀರು ಸೇರಿಸಿದ್ರೆ ಏನಾಗುತ್ತೆ, ಸೊ ಬೀಕರಲ್ಲಿರುವಂಥ ಉಪ್ಪೆಲ್ಲ ಕರ್ಗೋಗುತ್ತೆ, ನಮ್ಗೇನು ಸಿಗುತ್ತೆ, ಮರಳು ಸಿಗ್ತಾ ಹೋಗುತ್ತೆ. ಸೊ ಮರಳು ಬೀಕರ್ನ ತಳದಲ್ಲಿ ಸಂಗ್ರಹವಾಗೋದು ನೀವು ನೋಡುವಿರಿ. ಬಸಿಯುವಿಕೆ ಅಥವಾ ಸೋಸುವಿಕೆ ಇದರಿಂದ ಮರಳನ್ನ ಪ್ರತ್ಯೇಕಿಸಬಹುದು ಅಂತ ಇದೆ. ಸೊ ಇಲ್ಲಿ ನಾವು ಯಾವ ವಿಧಾನಗಳು ಬಳಸಿದ್ವಿ, ಬಸಿಯುವಿಕೆ ಮತ್ತು ಸೋಸುವಿಕೆ ಎರಡು ವಿಧಾನಗಳನ್ನ ಬಳಸ್ತಾ ಹೋದ್ವಿ. ಈಗ ಬಸಿದ ದ್ರವದಿಂದ ಉಪ್ಪು ಮತ್ತೆ ನೀರನ್ನ ಬೇರ್ಪಡಿಸಲಾಗುವುದು. ಈ ದ್ರವವನ್ನ ಒಂದು ಕೆಟಲ್ಗೆ ವರ್ಗಾಯಿಸಿ, ಸೊ ಕೆಟಲ್ಗೆ ವರ್ಗಾಯಿಸಿದ ಆದ್ಮೇಲೆ ಫಾರ್ ಎಕ್ಸಾಂಪಲ್ ಇಲ್ಲಿ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಈಗ ನಿಮ್ಮ ಹತ್ರ ಒಂದು ಚೂರು ಉಪ್ಪಿದೆ ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ಮಣ್ಣಿದೆ, ಆ ಮಣ್ಣು ಎರಡು ಬೆರಕೆ ಆಗ್ಬಿಟ್ಟಿದೆ. ಸೊ ನಮ್ಗೀಗ ಏನ್ ಬೇಕು, ಉಪ್ಪು ಬೇರೆ ಬೇಕು, ಮಣ್ಣು ಬೇರೆ ರೀತಿಯಾಗಿ ಬೇಕು. ಸೊ ಆಗ ನಾವೇನ್ ಮಾಡ್ತೀವಿ, ಸೊ ಅಲ್ಲಿ ಈಗ ಏನ್ ಮಾಡ್ತೀವಿ, ಸರ್ ಇಷ್ಟೊತ್ತು ನಾನು ಏನ್ ಹೇಳಿದ ವಿಧಾನಗಳು ಆ ವಿಧಾನಗಳನ್ನು ಬಳಸ್ತಾ ಹೋಗ್ತೀವಿ. ಸೊ ಯಾವ ರೀತಿಯಾಗಿ ಅಂತಂತಂದ್ರೆ ಮೊದಲಿಗೆ ಏನ್ ಮಾಡ್ತೀವಿ, ಒಂದು ಬೀಕರ್ ತಗೋತೀವಿ. ಬೀಕರ್ ತಗೊಂಡಿದ್ದಾದ್ಮೇಲೆ ಅದರಲ್ಲಿ ಏನು ಈ ಮರಳು ಮತ್ತೆ ಉಪ್ಪಿತ್ತು ಅದನ್ನ ಎರಡನ್ನೂ ನಾವು ಕಲಕದಾಗ ಏನಾಗುತ್ತೆ, ಸ್ವಲ್ಪ ಹೊತ್ತು ಬಿಟ್ಮೇಲೆ ಉಪ್ಪು ಕರ್ಗೋಗುತ್ತೆ, ನಮಗೆ ಮರಳು ಸಿಗುತ್ತೆ. ಸೊ ಮರಳು ಸಿಗಿದಾಗ ಏನ್ ಮಾಡ್ತೀವಿ, ಅಲ್ಲಿ ನಾವು ಸೋಸುವಿಕೆ ಅಥವಾ ಬಸುವಿಕೆ ಅಂತ ಏನ್ ತಗೋತೀವಿ, ನಾವು ಮರಳನ್ನ ಪ್ರತ್ಯೇಕ ಮಾಡ್ಬಿಡ್ತೀವಿ. ಆದ್ರೆ ನಮಗೆ ಉಳ್ಕೊಂಡಿರುವಂಥದ್ದೇನು ನೀರು. ಸೊ ನೀರಿನಲ್ಲಿ ಏನಿದೆ, ಉಪ್ಪಿನ ಅಂಶ ಇದೆ. ಸೊ ಮತ್ತೆ ನಾವು ಅಲ್ಲಿ ಏನ್ ಮಾಡ್ತೀವಿ, ಆವೀಕರಣ ಮಾಡ್ತಾ ಹೋಗ್ತೀವಿ. ಸೊ ಆವೀಕರಣ ಮಾಡಿದಾಗ ನಮ್ಗೆ ಏನ್ ಬರುತ್ತೆ, ಸೊ ಉಪ್ಪು ಮತ್ತೆ ನಮಗೆ ಸಿಗ್ತಾ ಹೋಗುತ್ತೆ. ಅಂದ್ರೆ ನಾವಿಲ್ಲಿ ಯಾವ ವಿಧಾನಗಳನ್ನ ಬಳಸಿದ್ವಿ, ಬಸೆಯುವಿಕೆ, ಸೋಸುವಿಕೆ ಮತ್ತೆ ಆವೀಕರಣ. ಸೊ ಈ ಎಲ್ಲಾ ವಿಧಾನಗಳನ್ನ ನಾವಿಲ್ಲಿ ಬಳಸ್ತಾ ಹೋದ್ವಿ. ಇನ್ನ ಅದೇ ರೀತಿಯಾಗಿ ಒಂದು ಲೋಹದ ತಟ್ಟೆಯಲ್ಲಿ ಕೆಲವು ಮಂಜುಗಡ್ಡೆ ತುಂಡುಗಳನ್ನು ಹಿಡಿ ತೋರಿಸಿರುವಂತೆ, ಈ ಚಿತ್ರದಲ್ಲಿ ತೋರಿಸಿರುವಂತೆ ಈ ಎಲ್ಲಾ ಲೋಹದ ತಟ್ಟೆಗಳನ್ನ ಕೆಟಲ್ನ ನಾಳದಿಂದ ಸ್ವಲ್ಪ ಸಮಯದ ಮೇಲೆ ಹಿಡೀರಿ. ನೀವೇನ್ ನೋಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀರಿ. ಅಂತಂದ್ರೆ ಈಗ ಇಲ್ಲಿ ಒಂದು ಮಂಜುಗಡ್ಡೆ ಇದೆ.
ಸೊ ಇಲ್ಲಿ ಒಂದು ಮಂಜುಗಡ್ಡೆ ಇದೆ. ಸೊ ಇಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ, ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಈ ಹೀಟ್ನ ಕೊಡ್ತಾ ಇದೆ. ಸೊ ಹೀಟ್ನ ಕೊಟ್ಟಾಗ ಇದೇನಾಗುತ್ತೆ, ಮಂಜುಗಡ್ಡೆ ಏನಾಗುತ್ತೆ, ಕರಗುತ್ತಾ ಹೋಗುತ್ತೆ. ಸೊ ಹೀಗೆ ನೀರಾವಿ ದ್ರವರೂಪಕ್ಕೆ ಬದಲಾಗುವಂಥ ಕ್ರಿಯೆಯನ್ನು ನಾವೇನಂತ ಕರಿತೀವಿ, ಸಾಂದ್ರೀಕರಣ ಅಂತ ಕರಿತೀವಿ ಅಥವಾ ಕಂಡೆನ್ಸೇಷನ್ ಅಂತ ಕರಿತಾ ಹೋಗ್ತೇವೆ. ಸೊ ಇಲ್ಲೇ ಇದೆ, ಮಂಜುಗಡ್ಡೆಯಿಂದ ತಂಪಾದ ಲೋಹದ ತಟ್ಟೆಗೆ ಹಬೆ ತಗುಲಿದಾಗ ಅದು ಸಾಂದ್ರಗೊಂಡು ದ್ರವರೂಪದ ನೀರನ್ನ ಉಂಟು ಮಾಡುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೀವು ಎಲ್ಲ ಯಾವಾಗಾದ್ರೂ ನೋಡಿ, ಸೊ ನಿಮ್ಮ ಮನೇಲಿ ತುಂಬಾ ಬಿಸಿಯಾದ ನೀರನ್ನ ಕಾಯಿಸಿದಾಗ ಸೊ ಅಲ್ಲಿ ಏನು ಹಬೆ ಬರ್ತಾ ಇರುತ್ತೋ ಆ ಹಬೆ ಹತ್ರ ಕೈ ಇಡಿ, ಕೈ ಇಟ್ಟರೆ ಅದೇನಾಗುತ್ತೆ, ನಮ್ಗೆ ಮತ್ತೆ ಸುಡುತ್ತೆ, ಆ ಹಬೆನೇ ಸುಡ್ತಾ ಹೋಗುತ್ತೆ. ಸೊ ಮೊದಲಿಗೆ ಸೊ ಆ ರೀತಿಯಾಗಿ ಇವರು ಅಲ್ಲಿ ಇಲ್ಲಿ ಮಾಡಿರುವಂಥದ್ದು. ಸೊ ಈ ಏನು ಇಲ್ಲಿ ಹಬೆ ಬರ್ತಾ ಇದೆಯೋ ಸೊ ಹಬೆ ಮೇಲೆ ಒಂದು ಮಂಜುಗಡ್ಡೆಯನ್ನು ಇಟ್ಕೊಂಡಿದ್ದಾರೆ. ಸೊ ಈ ಹಬೆಗೆ ಹೋಗಿ ಏನಾಗ್ತಾ ಇದೆ, ಅದು ಮಂಜುಗಡ್ಡೆ ಕರಗ್ತಾ ಇದೆ. ಸೊ ಈ ಮೆಥಡ್ ಅನ್ನು ನಾವು ಸಾಂದ್ರೀಕರಣ ಅಂತ ಕರಿತಾ ಹೋಗ್ತೇವೆ. ಸೊ ಇಲ್ಲಿ ಇದಿಷ್ಟು. ಆದ್ರೆ ಇನ್ನ ನಿರ್ದಿಷ್ಟ ಪ್ರಮಾಣಕ್ಕಿಂತ ಒಂದು ಹೆಚ್ಚಿನ ಪದಾರ್ಥ ನೀರು ಕರಗಿಸಿಕೊಳ್ಳಲು ಸಾಧ್ಯವೇ ಅಂದ್ರೆ ಇಲ್ಲಿ ನಾವು ನೀರಿನ ಬಗ್ಗೆ ಮಾತಾಡ್ತಾ ಹೋಗಿದ್ದೇವೆ. ಸೊ ನೀರನ್ನು ನಾವು ಒಂದು ಪರ್ಯಾಪ್ತ ದ್ರಾವಣ ಅಥವಾ ಒಂದು ದ್ರಾವಣ ಅಂತ ಕರಿತಾ ಹೋಗ್ತೇವೆ. ಏನಕ್ಕೆ ಅಂತಂದ್ರೆ ಅದಕ್ಕೊಂದು ಗುಣ ಇದೆ, ತನ್ನಲ್ಲಿ ಎಲ್ಲ ಒಂದನ್ನು ತನ್ನಲ್ಲಿ ಕರಗಿಸ್ಕೊಳ್ತಾ ಹೋಗುತ್ತೆ. ಸೊ ಆದ್ರಿಂದ ನೀರನ್ನ ಒಂದು ದ್ರಾವಣ ಅಂತ ಕರಿತಾ ಹೋಗ್ತೇವೆ. ಸೊ ಇಲ್ಲಿ ನೀರಲ್ಲಿ ಫಾರ್ ಎಕ್ಸಾಂಪಲ್ ಈಗ ಒಂದು ಲೋಟ ನೀರು ತಗೋತೀರಾ, ಸೊ ಒಂದು ಸ್ವಲ್ಪ ಭಾಗದಷ್ಟು ಉಪ್ಪನ್ನು ಹಾಕ್ತೀರಾ. ಸೊ ಅವಾಗ ಏನಾಗುತ್ತೆ, ನೀರು ತನ್ನಲ್ಲಿ ಕರಗಿಸ್ಕೊಳ್ಳುತ್ತೆ. ಸೊ ಇನ್ನ ಸ್ವಲ್ಪ ಉಪ್ಪು ಹಾಕ್ತೀರಾ, ಮತ್ತೆ ಕರಗಿಸ್ಕೊಳ್ಳುತ್ತೆ. ಇನ್ನ ಸ್ವಲ್ಪ ಉಪ್ಪು ಹಾಕ್ತೀರಾ, ಕರಗಿಸ್ಕೊಳ್ಳುತ್ತೆ. ಸೊ ಹೀಗೆ ಒಂದು ನಾಲ್ಕೈದು ಬಾರಿ ಮಾಡ್ತಾ ಹೋಗಿ ಒಂದು ಆರು ಏಳನೇ ಬಾರಿ ಏನಾಗುತ್ತೆ, ಆ ನೀರು ಮತ್ತೆ ಕ ಏನು ಆ ಉಪ್ಪನ್ನ ಕರಗಿಸ್ಕೊಳ್ಳಲ್ಲ. ಈ ನೀರು ಏನಿರುತ್ತೆ ಆ ಉಪ್ಪನ್ನ ಕರಗಿಸ್ಕೊಳ್ಳಲ್ಲ. ಸೊ ನೀರಿನ ಪ್ರಮಾಣದಲ್ಲಿ ಇನ್ನು ಹೆಚ್ಚಿನ ಉಪ್ಪು ಕರಗಲು ಸಾಧ್ಯವಿಲ್ಲ ಎಂದರ್ಥಗ ಈಗ ಈ ದ್ರಾವಣ ಪೂರ್ತಿ ಪರ್ಯಾಪ್ತ ಆಗಿದೆ. ಹಾಗೆ ಇದು ಮತ್ತೆ ಮುಂದಕ್ಕೆ ಯಾವುದೇ ರೀತಿಯಂತ ದ್ರಾವಣಗಳನ್ನು ತನ್ನಲ್ಲಿ ಕರಗಿಸ್ಕೊಳ್ಳೋದಿಲ್ಲ. ಸೊ ಅದನ್ನ ನಾವು ಯಾವ್ದಾಗ ಯಾವ ರೀತಿಯಲ್ಲಿ ಕಳ್ಬೋದು ಅಂತ ಯಾವ ರೀತಿ ಕರಿಬೋದು ಅಂತಂದ್ರೆ ಪರ್ಯಾಪ್ತ ದ್ರಾವಣ ಅಂತ ಕರೀಬಹುದು. ಸೊ ಯಾವಾಗ ಪರ್ಯಾಪ್ತ ದ್ರಾವಣ ಅಂತ ನೀರನ್ನ ಕರಿತೀವಿ ಅಂತಂದ್ರೆ ತನ್ನಲ್ಲಿ ಇನ್ನೇನು ಕರಗಿಸ್ಕೊಳ್ಳಕ್ ಸಾಧ್ಯ ಇಲ್ಲ ಏನಂತ ಸಂದರ್ಭದಲ್ಲಿ ನಾವು ಅದನ್ನ ಪರ್ಯಾಪ್ತ ದ್ರಾವಣವಾಗಿ ನಾವು ಹೇಳ್ತಾ ಹೋಗ್ತೇವೆ. ಸೊ ಇದಿಷ್ಟು. ಇನ್ನ ಮುಂದಕ್ಕೆ ಇಲ್ಲಿದೆ ಪದಾರ್ಥಗಳನ್ನ ಬೇರ್ಪಡಿಸುವ ಕೆಲವು ವಿಧಾನಗಳನ್ನ ನಾವು ಇವತ್ತು ಚರ್ಚಿಸಿದೀವಿ. ಸೊ ಈ ಘಟಕದಲ್ಲಿ ತಿಳಿಸಿದ ಬೇರ್ಪಡಿಸುವ ಕೆಲವು ವಿಧಾನಗಳನ್ನ ನಾವು ವಿಜ್ಞಾನದ ಪ್ರಯೋಗಾಲಯಗಳ ಸಹ ಬಳಸ್ತಾ ಹೋಗ್ತೇವೆ. ಸೊ ಇಲ್ಲಿ ಒಂದು ದ್ರವದಲ್ಲಿ ಪದಾರ್ಥವನ್ನ ಕರಗಿಸೋದ್ರಿಂದ ದ್ರಾವಣವನ್ನು ತಯಾರಿಸಬಹುದೆಂದು ಕೂಡ ನಾವು ಇವತ್ತು ಕಲ್ತ್ಕೊಂಡ್ವಿ. ಇನ್ನು ಅಧಿಕ ಪ್ರಮಾಣದ ಪದಾರ್ಥಗಳನ್ನ ಕರಗಿಸಿಕೊಳ್ಳಲಾದ ದ್ರಾವಣವನ್ನ ಪರ್ಯಾಪ್ತ ಎಂದು ಸಹ ನಾವು ತಿಳ್ಕೊಂಡ್ವಿ. ಅಂತಂದ್ರೆ ನೀರಿನ ಬಗ್ಗೆ ಇದು ಇರುವಂತದ್ದು. ನೀರು ಒಂದು ಪರ್ಯಾಪ್ತ ದ್ರಾವಣ. ಸೊ ಒಂದು ಲಿಮಿಟ್ ಆದ್ಮೇಲೆ ಅದು ಸಹ ತನ್ನಲ್ಲಿ ಕರಗಿಸ್ಕೊಳ್ಳೋದಿಲ್ಲ. ಸೊ ಇಲ್ಲಿ ಸೊ ನಿಮ್ಗೆ ಇವತ್ತು ಏನೇನು ಪ್ರಮುಖ ಪದಗಳು ಕಡಿಮೆ ಅಂತಂದ್ರೆ ಕಡೆಯುವುದು, ಮತ್ತೆ ಸಾಂದ್ರೀಕರಣ, ಬಸಿಯುವಿಕೆ, ಆವೀಕರಣ, ಸೋಸುವಿಕೆ, ಕೈಯಿಂದ ಆರಿಸುವಿಕೆ, ತೂರುವಿಕೆ, ಬಡಿಯುವಿಕೆ, ಜರಡಿ ಹಿಡಿಯುವಿಕೆ, ಗುರುತ್ವ ಬಲನ ಬೇರ್ಪಡಿಸುವ, ಇವೆಲ್ಲ ಸಹ ನಾವು ಆಹಾರ ಪದಾರ್ಥಗಳನ್ನ ಪದಾರ್ಥಗಳನ್ನ ಬೇರ್ಪಡಣೆ ಮಾಡ್ತಾ ಹೋಗುತ್ತೆ. ಇನ್ನು ಇಂದಿನ ತರಗತಿಯ ಸಾರಾಂಶ ಏನು ಅಂತಂತಂದ್ರೆ, ಸೊ ನಾವಿವತ್ತು ಮೊದಲಿಗೆ ಯಾವೆಲ್ಲ ವಿಧಾನಗಳನ್ನು ಬಳಸಿದ್ವಿ? ಒಂದು ಕೈಯಿಂದ ಆರಿಸುವಿಕೆ, ತೂರುವಿಕೆ, ಜರಡಿ ಹಿಡಿಯುವಿಕೆ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಬಸಿಯುವಿಕೆ, ಸೋಸುವಿಕೆ. ಸೊ ಇವುಗಳನ್ನ ಪದಾರ್ಥಗಳನ್ನ ಅವುಗಳ ಮಿಶ್ರಣದಿಂದ ಬೇರ್ಪಡಿಸೋಕೆ ಕೆಲವೊಂದು ವಿಧಾನಗಳು ಆಗಿದ್ದಾವೆ. ಇನ್ನು ಧಾನ್ಯಗಳಲ್ಲಿರುವ ಒಟ್ಟು ಮತ್ತೆ ಕಲ್ಲುಗಳನ್ನ ಕೈಯಿಂದ ಆರಿಸಿ ಬೇರ್ಪಡಿಸಬಹುದು. ಸೊ ಇನ್ನು ಯಾವ ವಿಧಾನ ಅಂತ ಕರಿತೀವಿ? ಕೈಯಿಂದ ಆರಿಸುವ ವಿಧಾನ. ಸೊ ಯಾವುದನ್ನ? ಧಾನ್ಯಗಳಲ್ಲಿ ಇರುವಂತಹ ಒಟ್ಟು ಮತ್ತೆ ಕಲ್ಲುಗಳನ್ನ. ಇನ್ನ ಧಾನ್ಯಗಳ ಭಾರವಾದ ಬೀಜಗಳಿಂದ ಹಗುರಾದ ಒಟ್ಟನ್ನು ತೂರುವಿಕೆ ವಿಧಾನದಿಂದ ಬೇರ್ಪಡಿಸ್ತಾರೆ. ಅಂದ್ರೆ ಧಾನ್ಯಗಳ ಭಾರವಾದ ಬೀಜಗಳು, ಸೊ ಭಾರವಾದ ಬೀಜಗಳು ಸ ತೂರುವಿಕೆ ವಿಧಾನದಿಂದ ಭಾರವಾದ ಬೀಜಗಳು ಒಂದು ಕಡೆ ಬೀಳ್ತವೆ, ಹಗುರಾದ ಒಟ್ಟು ಗಾಳಿಯ ಕಡೆಗೆ ತೂರ್ಕೊಂಡು ಹೋಗುತ್ತೆ. ಇನ್ನ ಜರಡಿ ಹಿಡಿಯುವಿಕೆ ಮತ್ತು ಸೋಸುವಿಕೆ ಕ್ರಿಯೆಗಳಲ್ಲಿ ಮಿಶ್ರಣದಲ್ಲಿರುವಂತಹ ಕಣಗಳ ಗಾತ್ರಗಳ ವ್ಯತ್ಯಾಸಗಳನ್ನು ಬಳಸಿ ಅವುಗಳನ್ನ ಬೇರ್ಪಡಿಸ್ತಾ ಹೋಗ್ತಾರೆ. ಇನ್ನ ಮರಳು ಮತ್ತೆ ನೀರಿನ ಮಿಶ್ರಣದಲ್ಲಿ ಏನ್ ಮಾಡ್ತಾ ಹೋಗ್ತಾರೆ? ಮರಳಿನ ಭಾರವಾದ ಕಣಗಳು ನೀರಿನ ತಳದಲ್ಲಿ ಉಳ್ಕೊಂಡಾಗ ಏನ್ ಮಾಡ್ತೀವಿ? ಉಳಿದಿರುವಂಥ ನೀರನ್ನ ಬಸಿತೀವಿ. ಸೊ ಸೊ ಇಲ್ಲಿ ಬಸಿಯುವಿಕೆ ಆಗುತ್ತೆ, ಅದಾದ್ಮೇಲೆ ಸೋಸುವಿಕೆ ಸಹ ಇಲ್ಲಿ ಕಂಡು ಬರ್ತಾ ಹೋಗುತ್ತೆ. ಕರಗದೇ ಇರುವ ಘನ ಮತ್ತು ಒಂದು ದ್ರವ ಮಿಶ್ರಣದಲ್ಲಿ ಘಟಕಗಳನ್ನು ಬೇರ್ಪಡಿಸಲು ನಾವು ಸೋಸುವಿಕೆಯನ್ನ ಬಳಸ್ತಾ ಹೋಗ್ತೇವೆ. ಇನ್ನ ದ್ರವವು ಅದರ ಆವಿಯಾಗಿ ಪರಿವರ್ತನೆಯಾಗುವುದು ಆವೀಕರಣ ಪ್ರಕ್ರಿಯೆ ಆಗಿದೆ. ಸೊ ನಾನು ಈಗಾಗಲೇ ಉಪ್ಪಿನ ಬಗ್ಗೆ ಹೇಳಿದ್ದೇನೆ, ಉಪ್ಪನ್ನು ನಾವು ಯಾವ ರೀತಿಯಾಗಿ ಪಡ್ಕೊಳ್ತೇವೆ ಅಂತ. ಸೊ ಉಪ್ಪನ್ನು ನಾವು ಈ ಆವೀಕರಣದ ಪ್ರಕ್ರಿಯೆಯಿಂದನೇ ಪಡ್ಕೊಳ್ತಾ ಹೋಗ್ತೇವೆ. ದ್ರವದಲ್ಲಿ ಕರಗಿರುವ ದ್ರವ ಘನ ಘನವನ್ನ ಬೇರ್ಪಡಿಸಲು ಆವೀಕರಣವನ್ನಾಗಿ ಮಾಡ್ತಾ ಹೋಗ್ತೇವೆ, ಹೌದಲ್ವಾ? ಸೊ ಉಪ್ಪನ್ನ ಆಲ್ರೆಡಿ ನಾವು ನೀರಲ್ಲಿ ಹಾಕಿದಾಗ ಅದು ಒಂದು ದ್ರವ ಆಗಿರುತ್ತೆ. ಆ ದ್ರವದಲ್ಲಿ ಕರಗಿರುವಂಥ ಘನವನ್ನ, ಆ ಉಪ್ಪನ್ನ ಬೇರ್ಪಡಿಸೋದಕ್ಕೆ ನಾವು ಯಾವ ಯಾವ ಮೆಥಡ್ ಬಳಸ್ತೀವಿ? ಆವೀಕರಣವನ್ನ ಬಳಸ್ತಾ ಹೋಗ್ತೇವೆ. ಇನ್ನು ಯಾವ ದ್ರಾವಣದಲ್ಲಿ ಇನ್ನು ಹೆಚ್ಚಿನ ಪ ಪ್ರಮಾಣದ ಪದಾರ್ಥಗಳನ್ನು ಕರಗಿಸಲು ಸಾಧ್ಯವಿಲ್ಲವೋ ಅದನ್ನ ಪರ್ಯಾಪ್ತ ದ್ರಾವಣ ಅಂತ ಕರಿತೀವಿ. ಸೊ ಇದು ಇಂಪಾರ್ಟೆಂಟು. ಪರ್ಯಾಪ್ತ ದ್ರಾವಣ ಅಂತಂದ್ರೆ ಏನು ಅಂತಂದ್ರೆ ಇನ್ನು ಮುಂದಕ್ಕೆ ಅದರಲ್ಲಿ ಯಾವುದೇ ರೀತಿಯಾಗಿ ಕರಗಿಸ್ಕೊಳ್ಳಲು ಸಾಧ್ಯ ಇಲ್ಲ. ಯಾವ ರೀತಿಯಾಗಿ ಈಗಾಗಲೇ ಒಂದು ಎಕ್ಸಾಂಪಲ್ ಹೇಳಿದೆ. ಸೊ ನೀರಿನಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಎರಡು ಮೂರು ಬಾರಿ ಉಪ್ಪು ಹಾಕಿ ಅದು ಕರಗಿಸ್ಕೊಳ್ಳುತ್ತೆ, ನಾಲ್ಕೈದು ಬಾರಿ ಉಪ್ಪು ಹಾಕಿ ಕರಗಿಸ್ಕೊಳ್ಳುತ್ತೆ. ಅದೇ ಒಂದು ಹತ್ತು ಹನ್ನೊಂದು ಬಾರಿ ಹಾಕಿ ಅದು ಉಪ್ಪು ಕೆಳಗಡೆ ಶೇಖರಣೆ ಆಗ್ತಾ ಹೋಗುತ್ತೆ. ಸೊ ಆ ಅದರರ್ಥ ಏನು? ನೀರಿಗೆ ಇನ್ನು ಹೆಚ್ಚು ಕರಗಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವಾಗ ಅದೆಂಥ ದ್ರಾವಣ? ಪರ್ಯಾಪ್ತ ದ್ರಾವಣ ಆಗಿರುತ್ತೆ. ಇನ್ನು ದ್ರಾವಣವನ್ನು ಕಾಯಿಸೋದ್ರಿಂದ ಅದರಲ್ಲಿನ ಹೆಚ್ಚಿನ ಪ್ರಮಾಣಗಳನ್ನ ಪದಾರ್ಥಗಳನ್ನ ಕರಗಿಸ್ಬೋದು. ನೀರು ವಿವಿಧ ಕರಗುವ ವಸ್ತುಗಳನ್ನ ಬೇರೆ ಬೇರೆ ಪ್ರಮಾಣದಲ್ಲಿ ಕರಗಿಸ್ಕೊಳ್ತಾ ಹೋಗುತ್ತೆ. ಅದರಿಂದ ನೀರನ್ನು ನಾವು ಪರ್ಯಾಪ್ತ ದ್ರಾವಣ ಅಂತಾನೂ ಕರಿತಾ ಹೋಗ್ತೇವೆ. ಸೊ ವೀಕ್ಷಕರೇ, ಇದಾಗಿತ್ತು ಹಿಂದಿನ ತರಗತಿ. ಸೊ ನಾವು ನಮ್ಮ ಮನೆಯಲ್ಲಿನ ವಸ್ತುಗಳನ್ನು ಯಾವ ರೀತಿಯಾಗಿ ನಾವು ಬೇರ್ಪಡಿಕೆ ಮಾಡ್ತಾ ಹೋಗ್ತೇವೆ ಎನ್ನುವಂಥದ್ದೇ ಇಲ್ಲಿ ಈ ಈ ಪಾಠದ್ದು ಯಾವುದು ಪದಾರ್ಥಗಳನ್ನ ಬೇರ್ಪಡಿಸುವಿಕೆ ಎನ್ನುವಂಥ ಪಾಠದ ಒಂದು ಪ್ರಮುಖ ಒಂದು ಥೀಮ್ ಆಗಿದೆ. ಸೊ ಅದರಲ್ಲಿ ನಾವು ಹಲವಾರು ವಿಧಾನಗಳನ್ನು ನೋಡಿದ್ವಿ, ಸಾರಾಂಶವನ್ನು ನೋಡ್ತಾ ಹೋದ್ವಿ. ಇನ್ನು ಮುಂದಿನ ವಿಭಾಗ ಮುಂದಿನ ಭಾಗದಲ್ಲಿ ಮುಂದಿನ ಪಾಠದ ಬಗ್ಗೆ ನಾನು ಮಾಡ್ತಾ ಹೋಗ್ತೇನೆ. ಸೊ ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.